One Kannada news ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಯಶವಂತ್. ನನ್ನ ಜೊತೆ ಇವತ್ತು ಇಂಗ್ಲೀಷನ್ನು ಅತ್ಯಂತ ಸರಳವಾಗಿ ಕಲಿಸುವಂತಹ, ಇಂಗ್ಲೀಷಿಗೆ ಒಂದು ಸೂತ್ರವನ್ನು ಕಂಡುಹಿಡಿದುವಂತಹ ಪಿ.ಜಿ. ಗಿರಿ, ಡಾಕ್ಟರ್ ಪಿ.ಜಿ. ಗಿರಿ ಅವರು ಇದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್. ಸರ್, ಇಂಗ್ಲೀಷನ್ನು ಅತ್ಯಂತ ಸುಲಭವಾಗಿ ಕಲಿಸುವಂಥ ವಿಧಾನ ಅಂತ ಕಂಡುಹಿಡಿದೀನಿ, ಆ ಒಂದು ಸೂತ್ರವನ್ನು ಕಂಡುಹಿಡಿದೀನಿ ಅಂತ ಹೇಳ್ತೀರಿ. ಏನು ಆ ಸೂತ್ರ, ಯಾವ ರೀತಿ ಕಂಡುಹಿಡಿದೀರಿ ಅಂತೇಳಿ?
ಸೊ ಎಲ್ರಿಗೂ ನಮಸ್ಕಾರ. ನಮ್ಮಲ್ಲಿ ಬಂದು ಸೂತ್ರಗಳ ಮೂಲಕನೇ ಇಂಗ್ಲೀಷ್ ಅಂತ ಅಂದರೆ ಅಂಗೈಯಲ್ಲಿ ಆಂಗ್ಲ ಭಾಷೆ ಅಂತ, ಕನ್ನಡ ಗೊತ್ತಿದ್ರೆ ಸಾಕು ಇಂಗ್ಲೀಷ್ ಕಲಿಬೋದು ಅಂತ. ಸೊ ಯಾವ ರೀತಿ ಅಂತ ಹೇಳಿದ್ರೆ, ಫಾರ್ ಎಕ್ಸಾಂಪಲ್ ಈಗ ನನ್ನ ಬಗ್ಗೆನೇ I is equal to do plus one plus ತೀನಿ, I is equal to am plus two plus ತಾ ಇದ್ದೀನಿ, I is equal to have plus two plus ದೀನಿ, I is equal to did plus three plus they, I is equal to was plus two plus ತಾ ಇದ್ದೆ. ಈ ರೀತಿ ಸೂತ್ರಗಳು ಬರ್ತವೆ. ಒಂದು ಸೂತ್ರದಲ್ಲಿ 10,000 ಸೆಂಟೆನ್ಸಸ್ನ ನಾವು ಕ್ರಿಯೇಟ್ ಮಾಡ್ಬೋದು. ಸ್ಟೂಡೆಂಟ್ಗೆ ಟೀಚರ್ನ ಅವಶ್ಯಕತೆನೇ ಇಲ್ದಿರಾನೆ ಒಂದು ಗೈಡರ್ ಇದ್ದರೆ ಸಾಕು, ಜಸ್ಟ್ ಒಂದು ಕೋಚ್ ಕೊಟ್ಟರೆ ಸಾಕು, ಅವರು 10,000 ಸೆಂಟೆನ್ಸ್ನ ಕ್ರಿಯೇಟ್ ಮಾಡ್ತಾರೆ. ಇಂಥ ಸೂತ್ರಗಳು ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ, ಭಾರತದಲ್ಲಿ ಅಂದರೆ ಪ್ರಪಂಚದಲ್ಲೇ ಪ್ರಪ್ರಥಮ ಬಾರಿಗೆ ಈ ಸೂತ್ರಗಳ ಮೂಲಕ ಇಂಗ್ಲೀಷ್ ಅನ್ನೋಂಥ ಕಾನ್ಸೆಪ್ಟು. ಸೊ 9 ಇಯರ್ಸ್ ಒಂದು ಪ್ರಾಜೆಕ್ಟ್ನ ಕಂಡುಹಿಡಿದು ಸುಮಾರು ಒಂದು 15-20 ವರ್ಷದಿಂದ ಸರ್ವಿಸ್ನ ಮಾಡಿಕೊಂಡು ಈ ಮಟ್ಟಕ್ಕೆ ಬಂದಿದ್ದೀವಿ. ಸೊ
ಯಾವಾಗ ಸ್ಟಾರ್ಟ್ ಮಾಡಿದ್ದೆ ಯಾವಾಗ ಸರ್ ಇದನ್ನು?
ಸರ್, ನಾವು ಇದನ್ನು 2003ಯಿಂದನೇ ನಾವು ಕೋಚಿಂಗ್ ಕ್ಲಾಸಸ್ನ, ಟ್ಯೂಷನ್ಸ್ನ ಮಾಡಿಕೊಂಡು ಬರ್ತಾ ಇದ್ವಿ. ಸೊ ತದನಂತರ ಒಂದು 2006ಅಲ್ಲಿ ಅಫಿಷಿಯಲ್ ಆಗಿ ಮಾತೃಕೃಪಾ ಇಂಗ್ಲೀಷ್ ಟ್ರೈನಿಂಗ್ ಅಕಾಡೆಮಿ ಅಥವಾ ಮಾತೃಕೃಪಾ ಕೋಚಿಂಗ್ ಸೆಂಟರ್ ಅಂತ ಮೀಟಾ ಅಂತ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಸರ್ವಿಸ್ನ ಮಾಡಿಕೊಂಡು ಹಳ್ಳಿ ಹಳ್ಳಿನಲ್ಲೂ ಕ್ಲಾಸಸ್ನ ಮಾಡಿಕೊಂಡು ತಾಲೂಕುಗಳಲ್ಲಿ ಕ್ಲಾಸಸ್ನ ಮಾಡಿಕೊಟ್ಟಿದ್ದೀವಿ. ಸುಮಾರು ಒಂದು 1 ಲಕ್ಷ ಜನಕ್ಕೆ ಎಜುಕೇಷನ್ನ ಕೊಟ್ಟಿದ್ದೀವಿ. ಒಂದು 10,000 ಜನಕ್ಕೆ ಒಂದು ಅವೇರ್ನೆಸ್ ಮೀಟಿಂಗ್ನ ಮಾಡಿಕೊಟ್ಟಿದ್ದೀವಿ, ಹೆಂಗೆ ಕಲಿಬೋದು ಇದನ್ನು ಅನ್ನೋದ್ರ ಬಗ್ಗೆ. ಮತ್ತು 1,000 ವಿಲೇಜ್ ಕ್ಯಾಂಪ್ಗಳನ್ನ ಮಾಡಿಕೊಟ್ಟಿದ್ದೀವಿ. ಒಂದು ಸುಮಾರು 400ರಿಂದ 500 ಜನ ಈ ರೀತಿ ಸೂತ್ರಗಳ ಮೂಲಕನೇ ಇಂಗ್ಲೀಷ್ನ ಕಲಿಸೋದಕ್ಕೆ ಟೀಚರ್ಸ್ನ ನಾವು ಟ್ರೈನ್ ಅಪ್ನ ಮಾಡಿಕೊಟ್ಟಿದ್ದೀವಿ. ಈಗ ಇದನ್ನೆಲ್ಲ ತಗೊಂಡು ಈಗ ನೆಕ್ಸ್ಟ್ ಮುಂದಿನ ಭವಿಷ್ಯಗಳಲ್ಲಿ ಸೊ ಎಲ್ಲ ಕಡೆನೂ ತಾಲೂಕ್ ಲೆವೆಲ್ಸಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಇವತ್ತು ನಾವು ಈ ಮೀಡಿಯಾಕ್ಕೆ ಬಂದಿದ್ದೀವಿ. ಸೊ ಎಲ್ಲರೂ ಕೂಡ ಸಹಕರಿಸಬೇಕು ಅಂತ ವಿನಂತಿ.
ಯಾರು ಈ ಡಾಕ್ಟರ್ ಪಿ.ಜಿ. ಗಿರಿ ಅಂದರೆ ಯಾರು, ಅವರ ಹಿನ್ನೆಲೆ ಏನು, ಯಾಕೆ ಈ ಒಂದು ಇಂಗ್ಲೀಷನ್ನು ಸುಲಭವಾಗಿ ಕಲಿಸುವ ವಿಧಾನವನ್ನು ಕಲಿಬೇಕು ಅಂತ ಯಾಕೆ ಅನ್ನಿಸ್ತು ತಮಗೆ ಅಂತೇಳಿ?
ಸೊ ನಾವು ಏನು ಪಿ.ಜಿ. ಗಿರಿ ಅಥವಾ ಡಾಕ್ಟರ್ ಪಿ.ಜಿ. ಗಿರಿ ಅನ್ನೋಂಥ ನಾವು ಬೇಸಿಕಲಿ ನಮ್ಮ ಮೂಲ ಹೆಸರು ಬಂದು ವೆಂಕಟ್ ಗಿರಿ ಅಂತ. ಸೊ ನಾವು ಒಂದು ಕುಗ್ರಾಮದಲ್ಲಿ ಹುಟ್ಟಿದವರು, ಕನ್ನಡ ಮೀಡಿಯಮಲ್ಲಿ ಓದಿದವರು. ನಮ್ಮ ಊರು ಬಂದು ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಪಿಚ್ಚುಗುಂಟ್ರಹಳ್ಳಿ ಅನ್ನುವಂಥ ಒಂದು ಗ್ರಾಮ, ಸಣ್ಣ ಗ್ರಾಮ. ಒಂದು ಆ ವಿಲೇಜ್ಗೆ ಬಸ್ ಫೆಸಿಲಿಟೀಸ್ ಕೂಡ ಇಲ್ಲ. ಅಂಥ ಗ್ರಾಮದಲ್ಲಿ ಹುಟ್ಟಿ ಸೊ 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾ ಇದ್ವಿ ಸ್ಕೂಲ್ಗಳಿಗೆ. ಕನ್ನಡ ಮೀಡಿಯಮಲ್ಲಿ ಓದಿದ್ವಿ. ಹಾಗಾಗಿ ಆ ನೋವಿತ್ತು. ತದನಂತರ ನಾವು ಹುಟ್ಟಿದ್ದು ಒಂದು ಹಳ್ಳಿನಲ್ಲಿ, ಒಂದು ಕೋಲಾರ ಡಿಸ್ಟಿಕಲ್ಲಾದರೆ ಬೆಳೆದಿದ್ದು ಇನ್ನೊಂದು ಕಡೆ, bengaluru ಗ್ರಾಮಾಂತರ ಜಿಲ್ಲೆಯ ಸೊ ಹೊಸಕೋಟೆ ತಾಲೂಕಿನ ಮುತ್ತುಕದ ಹಳ್ಳಿ ಅನ್ನುವಂಥ ಒಂದು ಹಳ್ಳಿನಲ್ಲಿ ಬೆಳೆದು ಅಲ್ಲಿವರೆಗೂ ಅಲ್ಲೇನೆ ಕಲ್ಕುಂಟೆ ಅಗ್ರಹಾರ ಅನ್ನುವಂಥ ಒಂದು ಶಾಲೆನಲ್ಲಿ 5th ಸ್ಟ್ಯಾಂಡರ್ಡ್ವರೆಗೂ ಓದಿ. ಅಂದರೆ 5th ಸ್ಟ್ಯಾಂಡರ್ಡ್ನೇ ಇಂಗ್ಲೀಷ್ ಅಷ್ಟಾಗಿ ಗೊತ್ತಿಲ್ಲ ಅನ್ನೋ ಕಾರಣಕ್ಕೆ ಸೆಕೆಂಡ್ ಟೈಮ್ ಅಂದರೆ ಒಂದ್ಸರಿ ಫೇಲ್ ಆಗಿ, ಸೊ ತದನಂತರ ಮತ್ತೆ ಪಾಸಾಗಿ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ನ ಪಾಸಾಗಿ, ಅಂದರೆ ಟೋಟಲಾಗಿ ಹೇಳ್ಬೇಕಾದ್ರೆ ಫಿಫ್ತ್ ಸ್ಟ್ಯಾಂಡರ್ಡಲ್ಲೇ ಇಂಗ್ಲೀಷ್ ಬರಲ್ಲ ಅನ್ನುವಂಥ ಕಾರಣಕ್ಕೆ ಫೇಲ್ ಆಗಿರುವಂಥ ಒಬ್ಬ ವಿದ್ಯಾರ್ಥಿ. ತದನಂತರ ಇದರಲ್ಲೇ ಒಂದು ಪ್ರಾಜೆಕ್ಟ್ನ ಮಾಡಬೇಕು, ಏನಾದರೂ ಒಂದು ಹೊಸತನ ಮಾಡಬೇಕು, ಇಂಗ್ಲೀಷ್ನ ಕಲಿಬೇಕು ಅನ್ನೋ ಥರ ಒಂದು ಇಂಟೆನ್ಷನಿಂದ ಸೊ ಎಲ್ಲ ಕಡೆನೂ ಒಂದು ನಮ್ಮ ಸ್ಕೂಲ್ಸಲ್ಲಿ, ಕಾಲೇಜಸಲ್ಲಿ ಟೀಚರ್ಸ್ನ, ಟ್ಯುಟೋರಿಯಲ್ಸ್ ಎಷ್ಟೋ ಜನ ಇದ್ರ ಹಿಂದ್ಗಡೆ ತುಂಬ ಜನರ ಒಂದು ಎಫರ್ಟ್ ಇದೆ. ನಾನು ಕಂಡುಹಿಡಿದಿದ್ದೀನಿ ಅಂತ ಹೇಳಿದ್ರೆ ಇರೋ ಇಂಗ್ಲೀಷ್ನ ಪೂರ್ಣಿಸಿದ್ದೀನಿ ಅನ್ನೋದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ತಪಸ್ಸು ಕುತ್ಕೊಂಡು ಕಂಡುಹಿಡಿದಿರೋದಲ್ಲ. ಇವತ್ತು U is equal to do plus one plus three, U is equal to R plus two plus ತಾ ಇದ್ರಿ, U is equal to have plus two plus ದಿರಿ, U is equal to were plus two plus ತಾ ಇದ್ರಿ. ಈಗ ಫಾರ್ ಎಕ್ಸಾಂಪಲ್ ನೀವು ಈ ನಮ್ಮನ್ನು ನೋಡ್ತಾ ಇದ್ದೀರಿ ಅಂತ ಹೇಳ್ಬೇಕಾದ್ರೆ U is equal to do plus one plus ತೀರಿ ಮ್ಯಾಚ್ ಆಗಿಲ್ಲ ನೋಡ್ತೀರಿ ಅನ್ನೋದಕ್ಕೆ. ನೋಡ್ತಾ ಇದ್ದೀರಿ, U is equal to R plus two plus ತಾ ಇದ್ದೀರಿ, you are watching this video ಅಂತ ಹೇಳ್ಬೇಕಾದ್ರೆ U is equal to R plus two plus ತಾ ಇದ್ದೀರಿ ಅಂತಾನೆ ಬರ್ಬೇಕು. ಇದನ್ನೆಲ್ಲ ಪೂರ್ಣಿಸಿ ಹೊಸ ರೀತಿಯಲ್ಲಾಗಿ ಒಂದು 10 ವರ್ಷ, ಒಂದು ವರ್ಷ 10 ವರ್ಷ ಕಲಿಬೇಕಾದಂಥ ಇಂಗ್ಲೀಷ್ನ ಬರೀ 15 ದಿವಸದಿಂದ ಒಂದು ತಿಂಗಳೊಳಗಡೆ, ಅದರಲ್ಲೂ ಯಾರಿಗೆ ಇಂಗ್ಲೀಷಲ್ಲಿ ಡಲ್ ಅನ್ಸುತ್ತೋ ಅವರು ಚೆನ್ನಾಗಿ ಇಂಗ್ಲೀಷ್ನ ಕಲಿಬೋದು. ಅದು ನಮ್ಮ ಮೆಥಡ್. ಅರ್ಧಂಬರ್ಧ ಇಂಗ್ಲೀಷ್ ಕಲಿಯೋರು ಕಲಿಬೋದು. ಯಾರಿಗೆ ಇಂಗ್ಲೀಷೇ ತುಂಬ ಡಲ್ ಇದ್ದೀವಿ, ಕಬ್ಬಿಣದ ಕಡಲೆ ಅಂತ ಹೇಳ್ತೀವಲ್ಲ, ಅಂಥವ್ರು ಸೂಪರಾಗಿ ಇಂಗ್ಲೀಷ್ನ ಕಲಿಬೋದು. ಸೊ ಇದು ನಮ್ಮ ಒಂದು ಫಾರ್ಮೆಟ್. ಯಾಕಂದರೆ ಫ್ಲೂಯೆಂಟ್ ಇಂಗ್ಲೀಷ್ಗೆ ಸುಮಾರು ಜನ ಹೇಳ್ಕೊಡುವಂಥವ್ರು ಇದ್ದಾರೆ.
ಈ
ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ ಅಂತ ವರ್ಲ್ಡಲ್ಲಿ ನಾವೇ ಬೋರ್ಡ್ ಹಾಕಿರುವಂಥದ್ದು, ನಾವೇ ಹೇಳ್ಕೊಡ್ತಾ ಇರುವಂಥದ್ದು, ನಮ್ಮದೇ ಈ ಫಾರ್ಮುಲಾ ಇರುವಂಥದ್ದು. ಆ ಕಾರಣಕ್ಕಾಗಿ ಒಂದು ಗ್ರಾಮ್ಯಾಟಿಕಲ್ ಎಲ್ಲರಿಗೂ ಬೇಕಿದು. ಸೊ ಹಾಗಾಗಿ ಈ ಒಂದು ಪ್ರಾಜೆಕ್ಟ್ನ ಕಂಡುಹಿಡಿದಿದ್ವಿ.
ಯಾವಾಗಿಂದ ಗಿರಿರಾಜ್ ಅವರು ಈ ಒಂದು ಗ್ರಾಮೆಟಿಕಲ್ ಸ್ಪೋಕನ್ ಇಂಗ್ಲೀಷನ್ನು ಯಾವಾಗಿಂದ ಕಲಿಸ್ತಾ ಇರೋದು ಹುಡುಗರಿಗೆ?
ಸೊ ನಾವು ಬೇಸಿಕ್ಕಿಂದನೂ ಒಂದು ಪ್ರಾಜೆಕ್ಟ್ನ ಮಾಡಿರೋದೇ ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ ಅಂತೇಳಿ. ಸೊ 20 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಲೂ ಕೂಡ ಸಮ್ಮರ್ ಕ್ಯಾಂಪ್ ಅಂತನೋ, ಎಕ್ಸ್ಪ್ರೆಸ್ ಕ್ಲಾಸ್ ಅಂತನೋ, ಸೊ ರೆಸಿಡೆನ್ಷಿಯಲ್ ಕ್ಲಾಸಸ್ ಅಂತನೋ, ಸೊ ಪ್ರತಿಯೊಂದು ಆ ಕಾಲಕ್ಕೆ ತಕ್ಕಂಥ ಏನೇನು ಆಗುತ್ತೋ ಇಂಗ್ಲೀಷ್ ವಿಷಯದಲ್ಲಿ, ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ ವಿಷಯದಲ್ಲಿ ಆ ಒಂದು ಬ್ಯಾಚಸ್ನ ಮಾಡಿಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಯಾಕೆ ಇಷ್ಟು ವರ್ಷ ಆದರೂ ಯಾಕೆ ತಾವು ಬೆಳಕಿಗೆ ಬರಲಿಲ್ಲ ಅಂತೇಳಿ? ಅಂದರೆ ಎಲ್ಲೂ ಕೂಡ ತಮ್ಮ ಬಗ್ಗೆ ಪ್ರಚಾರ ಆಗಲಿ ಅಥವಾ ತಾವು ಕಂಡಿರುವಂಥ ಒಂದು ಸೂತ್ರ, ಕನ್ನಡದ ಸೂತ್ರ ಇರ್ಬೋದು, ಇಂಗ್ಲೀಷನ್ನು ಮಾತಾಡಲಿಕ್ಕೆ ಕನ್ನಡ ಸೂತ್ರದ ಬಗ್ಗೆ ಎಲ್ಲೂ ಕೂಡ ಪ್ರಚಾರ ಆಗಿಲ್ಲ, ಅದಕ್ಕೆ ಕಾರಣ ಏನು ಅಂತೇಳಿ?
ಸೊ ಮೊದಲನೇದಾಗಿ ನಮ್ಮ ಒಂದು ಪ್ರಾಜೆಕ್ಟ್ ಏನಿದೆ, ಒಬ್ಬ ಸ್ಟೂಡೆಂಟ್ ಬಂದಿದ್ದಾರೆ ಅಂತ ಹೇಳಿದ್ರೆ, ಯಾಕಂದರೆ ನಾವು ಕಲಿಸ್ತಾ ಇರೋದೇ ಇಂಗ್ಲೀಷ್ ಆಗಿರೋದ್ರಿಂದ ಮಾತಾಡ್ತಾರೆ, ಹೋಮ್ ವರ್ಕ್ ಮಾಡ್ತಾರೆ. ಸೊ ಪ್ರತಿಯೊಬ್ಬರ ಜೊತೆನೂ ಮಾತಾಡೋದ್ರಿಂದ ಪಬ್ಲಿಸಿಟಿ ಅನ್ನೋದು ಮೌತ್ ಟು ಮೌತ್ ಪಬ್ಲಿಸಿಟಿ ಅನ್ನೋದು ಬಂದು ಬರುತ್ತೆ. ಹಾಗಾಗಿ ನಮಗೆ ಅಷ್ಟೊಂದು ಅವಶ್ಯಕತೆ ಇರಲಿಲ್ಲ ಅನ್ನುವಂಥ ಒಂದು ಮನೋಭಾವನೆ. ಯಾಕಂದರೆ ಒಬ್ಬ ಸ್ಟೂಡೆಂಟ್ ಬಂದರೆ 10 ಜನ ಅಂದರೆ 10 ಜನ ಬಂದರೆ 100 ಜನ. ಸೊ ಅಡ್ಮಿಷನ್ಗೆ ಕ್ಯೂ ನಿಲ್ಲುವಂಥ ಒಂದು ಕಾಲ. ಸೊ ಹಂಗಾಗಿ ಒಂದೇ ನಂಬರ್, ಒಂದೇ ಪಾಯಿಂಟು. ಎರಡನೇದಾಗಿ ಸೊ ನಾವು ಇನ್ನ ದಿನಕ್ಕೆ ಇನ್ನ ಸೆಟ್ ಮಾಡಿಕೊಂಡು ವರ್ಕರ್ಸ್ನ ರೆಡಿ ಮಾಡಿಕೊಂಡು ಒಂದಿಷ್ಟು ಜನಕ್ಕೆ ಎಜುಕೇಷನ್ ಕೊಟ್ಟಿದ್ದೀವಿ. ಎಲ್ಲ ಕಡೆನೂ ಗ್ರೌಂಡ್ ಲೆವೆಲಲ್ಲಿ ಕೆಲಸನ ಮಾಡಿ ತದನಂತರ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಈಗ ಎಲ್ಲ ರೀತಿಯಲ್ಲೂ ಸೆಟ್ ಮಾಡ್ಕೊಂಡಿದ್ದೀವಿ. ಈಗ ನಮ್ಮ ವರ್ಕರ್ಸ್ಗೆ ಒಂದು ಅವ್ರಿಗೊಂದು ಭವಿಷ್ಯ ಬೇಕು, ಮತ್ತು ಕರ್ನಾಟಕದ ಎಲ್ಲ ಜನಕ್ಕೂ ಗೊತ್ತಾಗಬೇಕು ಅನ್ನೋದು ಮೂಲ ಉದ್ದೇಶ. ಹಾಗಾಗಿ ನಿಮ್ಮ ಮುಂದ್ಗಡೆ ಬಂದಿದ್ದೀವಿ.
ತಮ್ಮ ಮೋಟೋ, ಮಾತೃ ಕೃಪಾ ಇಂಗ್ಲೀಷ್ ಟ್ರೈನಿಂಗ್ ಅಕಾಡೆಮಿಯ ಮೋಟೋ ಏನು ಅಂತ ತಮ್ಮದು?
ಒಂದು ಕಾಲದಲ್ಲಿ ಮಾತೃಕೃಪಾ ಅಂತಿತ್ತು, ಮೀಟಾ ಅಂತಿತ್ತು, ಈಗ ಧನ್ಯಸಿರಿ ಫೌಂಡೇಶನ್ ಅಂತ ಫೌಂಡೇಶನ್ನೇ ಮಾಡ್ಕೊಂಡಿದ್ದೀವಿ. ಸೊ ಇದರ ಮೋಟೋ ಬಂದು ಪ್ರತಿಯೊಬ್ಬರು ಯಾರು ಇಂಗ್ಲೀಷ್ನ ಕಷ್ಟ ಅನ್ನಬಾರ್ದು, ಇಂಗ್ಲೀಷ್ ಅನ್ನೋದು ತುಂಬ ಈಸಿ ಅನ್ನೋದು ಎಲ್ಲರೂ ಬಾಯಲ್ಲೂ ಬರಬೇಕು. ಎಸ್ಪೆಷಲಿ ಇಂಗ್ಲೀಷ್ ವಿಷಯದಲ್ಲಿ ನಾನು 5th standard fail ಆಗಿದ್ದೀನಿ, ಅದೇ ರೀತಿಯೇ SLC PUCಲೂ ಕೂಡ ಯಾರೂ ಕೂಡ ಫೇಲ್ ಆಗಬಾರ್ದು ಅನ್ನೋದು ನಮ್ಮ ಮೂಲ ಉದ್ದೇಶ. ಮತ್ತು CET ಬರೀಲಿ ಅಥವಾ IAS IPS ಏನು ಕಾಂಪಿಟೇಟಿವ್ ಎಕ್ಸಾಮ್ಸ್ನ ನಾವು ಬರಿತೀವಿ, ಆ ಬರೆಯಬೇಕಾದ್ರೆ ಇಂಗ್ಲೀಷ್ ವಿಷಯದಲ್ಲಿ ನಮಗೆ ತುಂಬ ಕಷ್ಟ ಆಗ್ತಾ ಇದೆ ಅನ್ನೋದು ನಮ್ಮ ಸ್ಟೂಡೆಂಟ್ಸ್ ಬಾಯಲ್ಲಿ ಬರ್ಕೊಡ್ದು ಅನ್ನೋದು ನಮ್ಮ ಮೂಲ ಉದ್ದೇಶ. ಹಾಗೆಯೇ ನಾವು ಎಷ್ಟೋ ಜನರಿಗೆ ನಾವು ಈ ಥರ ಮಾಡಿಕೊಟ್ಟಿದ್ವಿ. ಎಸ್ಪೆಷಲಿ ಹೇಳ್ಬೇಕಾದ್ರೆ ಇವತ್ತು ಸೊಸೈಟಿನಲ್ಲಿ ಒಂದು ಸ್ವಲ್ಪ ಮೀಡಿಯಾಗಳಲ್ಲೂ ಕೂಡ ರಮೇಶ್ ಅಂತ ಒಬ್ಬ ಹುಡುಗ ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಾನೆ, ಇಂಗ್ಲೀಷ್ ಫೇಲ್ ಆಗಿದ್ದ, ಈಗ ಇಂಗ್ಲೀಷ್ ಚೆನ್ನಾಗಿ ಮಾತಾಡ್ತಾರೆ. ಅವರು ಕೂಡ ಇವತ್ತು ಸಾವಿರಾರು ಗಟ್ಟಲೆ ಒಂದು ಸ್ಟೂಡೆಂಟ್ಸಲ್ಲಿ, ಲಕ್ಷಾನುಗಟ್ಟಲೆ ಸ್ಟೂಡೆಂಟ್ಸಲ್ಲಿ ಆ ಹುಡುಗ ಕೂಡ ಒಬ್ಬ. ನಾವೇನೇ ಅವರ ಸೆಕೆಂಡ್ PUC pass ಮಾಡೋದಕ್ಕೆ ಒಂದು ಕೋಚ್ನ ಕೊಟ್ಟು ರೆಡಿ ಮಾಡಿಸಿ ಇಂಗ್ಲೀಷ್ನ ಕೊಟ್ಟು ತಯಾರಿ ಮಾಡಿರುವಂಥದ್ದು ನಾವೇನೆ. ಅಂದರೆ ಒಂದು ಸುಮಾರು ಜನಕ್ಕೆ ಗೊತ್ತು ಅನ್ನೋ ಕಾರಣಕ್ಕೆ ಈ ಪದನ, ಈ ಒಂದು ವ್ಯಕ್ತಿನ ಒಂದು ಹೆಸರು ಹೇಳ್ತಾ ಇರುವಂಥದ್ದು.
ಅಂದರೆ ತಮ್ಮ ಹತ್ರ ಟ್ರೈನಿಂಗ್ ತೆಗೆದುಕೊಂಡಂಥವ್ರು ಸಾವಿರಾರು ಜನಕ್ಕೆ ಒಂದು ಟ್ರೈನಿಂಗ್ ಕೊಡೋ ಮಟ್ಟಕ್ಕೆ ಆಗಿದ್ದಾರೆ ಅಂತೇಳಿ.
ಅಫ್ಕೋರ್ಸ್ ಇವತ್ತು ನಮ್ಮಲ್ಲಿ ಟೀಚರ್ಸೇ ಹೆಚ್ಚು ಕಡಿಮೆ ಇವತ್ತು ಕರೋನಾ ಇಲ್ಲದೆ ಇದ್ದರೆ ಅಥವಾ ನಮಗೆ ಸ್ಟ್ರೋಕ್ ಪೇಷಂಟ್ ನಾವು, ಸೊ 2-3 ವರ್ಷದಿಂದ ರೆಸ್ಟಲ್ಲಿದ್ವಿ. ಇದೆಲ್ಲ ಏನು ರೀಸನ್ ಇಲ್ಲದೆ ಇದ್ದಿದ್ರೆ ಇವತ್ತೊಂದು 500 ಜನ ಕಂಟಿನ್ಯೂಷನ್ ಎಲ್ಲ ಹೋಬಳಿ ತಾಲೂಕುಗಳಲ್ಲೂ ಕೆಲಸ ಮಾಡ್ತಾಯಿದ್ರು. ಕರೋನಾ ಒಂದು ಕಾರಣದಿಂದ ಒಂದು ಸ್ವಲ್ಪ ಎಲ್ಲ ವರ್ಕರ್ಸು ಸ್ವಲ್ಪ ಎಕನಾಮಿಕಲ್ ಇಶ್ಯೂಸ್ ಆಗಿ ಸ್ವಲ್ಪ ಮನೆಗಳಲ್ಲಿದ್ದಾರೆ, ಬೇರೆ ಕಡೆ ಇದ್ದಾರೆ. ಸೊ ಈಗ ಮತ್ತೆ ರೀಪಿಕಪ್ ಆದ ತಕ್ಷಣ ಎಲ್ಲರೂ ಕೂಡ ಬರ್ತಾರೆ, ಕೆಲಸಗಳನ್ನ ಮಾಡ್ತಾರೆ. ಇವತ್ತು ನನ್ನ ಸ್ಟೂಡೆಂಟ್ಸು ಸಾವಿರಾರು ಜನಕ್ಕೆ ಕೋಚಿಂಗ್ ಕೊಡುವಂಥ ಮಟ್ಟಕ್ಕೆ ನಾವು ತಯಾರಿ ಮಾಡಿರುವಂಥದ್ದು, ತಯಾರಿ ಆಗಿರೋದು ತುಂಬ ಸಂತಸದ ವಿಷಯ. ಸೊ ಇದು ನಮ್ಮ
ಈ ಕನ್ನಡದ ಮೂಲಕ ಇಂಗ್ಲೀಷನ್ನು ಕಲಿಯೋದು ಅಂದರೆ ಯಾವ ರೀತಿ, ಏನು ಸೂತ್ರಗಳೇನು, ಎಷ್ಟು ಸೂತ್ರಗಳಿದಾವೆ ಅದರಲ್ಲಿ?
ಸುಮಾರು ಸಾವಿರಾರು ಸೂತ್ರಗಳು ಬರ್ತವೆ, ಹೇಳ್ಕೊಂಡು ಹೋಗ್ತಾ ಇದ್ರೆ ಎಷ್ಟು ಬೇಕಾದ್ರೂ ಹೇಳ್ಕೋಬೋದು. ಫಾರ್ ಎಕ್ಸಾಂಪಲ್ ಒಂದು ಪೆನ್ನನ್ನು ತಗೊಂಡಿದ್ದೀವಿ ಅಂದರೆ it is equal to does plus S plus ತದೆ, it is equal to is plus to plus ತಾಯಿದೆ, it is equal to has plus four plus they, it is equal to did plus three plus two.
ಅದು ತುಂಬ ಸ್ಲೋ ಆಗಿ ಹೇಳ್ಬೋದು ಅಂತ, ಯಾಕಂದ್ರೆ ನೀವು ಅಷ್ಟು ಸ್ಪೀಡಾಗಿ ಹೇಳ್ತದೆ ಅದು ಏನು ಅಷ್ಟು ಕ್ಲಾರಿಟಿ ಸಿಗ್ತಾ ಇಲ್ಲ.
Of course ಈಗ ಈ ಸೂತ್ರಗಳೇನಿದೆ ಕ್ಲಾಸಿಗೆ ಬಂದಾಗ ಒಂದೊಂದು ಬಿಡಿಸಿ ಹೇಳ್ತೀವಿ. ಸೊ ಈಗ ಹೇಳ್ತಾ ಇದ್ದೀವಿ. ಸೊ ಅನ್ ಎಕ್ಸಾಂಪಲ್, ಈ ಒಂದು ಪೆನ್ನು ಬಿದ್ದೋಗಿದೆ, ಈ ಪೆನ್ ಬಿದ್ದೋಗಿದೆ ಅನ್ನೋದನ್ನ ಏನ್ ಅನ್ಬೋದು? It is equal to does plus S plus ತದೆ, ಬಿದ್ದೋಗಿದೆ ಅಂತ ಹೇಳಿದ್ವಿ, ಬಿದ್ದೋಗ್ತದೆ ಅಂತಲ್ಲ. It is called is plus plus ತಾಯಿದೆ, ಬಿದ್ದೋಗ್ತಾ ಇದೆ ಅಂತ ಹೇಳಿಲ್ಲ, ಬಿದ್ದೋಗಿದೆ ಅಂತ ಹೇಳಿ. It is called has plus plus they, pen ಬಿದ್ದೋಗಿದೆ. It is called has plus plus they, pen has fallen down. ಈ ರೀತಿ ಏನ್ ಕನ್ನಡ ಮಾತಾಡ್ತೀವೋ ಹಂಗೇನೆ ಇಂಗ್ಲೀಷ್ ಮಾತಾಡಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ, ಇದನ್ನ ಕಂಡುಹಿಡಿದಿರುವಂಥದ್ದು. ಯಾಕಂದ್ರೆ ಇವತ್ತು ಈ ಒಂದು ಗ್ರಾಮ್ಯಾಟಿಕಲ್ ಸೂತ್ರಗಳು ಕಂಡುಹಿಡಿಬೇಕಾದ್ರೆ ಇದಕ್ಕೆ ಹಿಂದ್ಗಡೆ ತುಂಬ ಕಾಣದ ಕೈಗಳಿದ್ದಾವೆ, ಅವರೆಲ್ಲ ಹೆಸರುಗಳು ಹೇಳೋದಕ್ಕಾಗಲ್ಲ. ಆದರೆ ಸುಮಾರು ಈಗ ನಮ್ಮ 5th standard teach ಮಾಡಿದಂಥ ಫೆಮಿನಾ ಟೀಚರಿಂದ ಹಿಡಿದು ಅಥವಾ ನಮ್ಮ ಮಿಡ್ಲ್ ಸ್ಕೂಲಲ್ಲಿ ಟೀಚ್ ಮಾಡಿದಂಥ ನಾರಾಯಣ ಸ್ವಾಮಿ ಸರ್ ಇರ್ಬೋದು, ಮುನಿಯಪ್ಪ ಸರ್ ಇರ್ಬೋದು, ಅಥವಾ ಹೈಸ್ಕೂಲಲ್ಲಿ ಬಂದಾಗ BM sir ಇರ್ಬೋದು, ಅಥವಾ ಕೋದಂಡರಾಮಯ್ಯ ಸರ್ ಇರ್ಬೋದು, ರಾಮಕೃಷ್ಣ, ಇವರೆಲ್ಲ ಕೂಡ ಲೆಜೆಂಡ್ಸ್ ಇನ್ ಇಂಗ್ಲೀಷ್. ಅದನ್ನೆಲ್ಲಾನು ಇಷ್ಟು ಈ ಥರ ಸುಮಾರು ಸಾವಿರಾರು ಜನ, ನೂರಾರು ಜನ ಜನರನ್ನ ಸೇರಿ ನಮ್ಮ ಕೊಲೀಗ್ಸ್ ಆದಂಥ, ಸೀನಿಯರ್ಸ್ ಆದಂಥ ಶ್ರೀನಿವಾಸ ಸರ್ ಆಗ್ಬೋದು, ದಿವಂಗತ ಸೊಣ್ಣೂರು ಪ್ರಕಾಶ್ ಅವರು ಆಗ್ಬೋದು, ಇವರೆಲ್ಲರ ಸಹಕಾರ, ಇಂಥವ್ರು ಸಾವಿರಾರು ಜನರ ಸಹಕಾರದಿಂದ ಇವತ್ತು ಈ ಒಂದು ಪ್ರಾಜೆಕ್ಟ್ನ ಕಂಡುಹಿಡಿಯೋದಕ್ಕೆ ನಂಗೆ ಸಹಕಾರ ಕೊಟ್ಟು ಈ ಮಟ್ಟಕ್ಕೆ ತಗೊಂಬಂದಿದ್ದಾರೆ. ಅವರೆಲ್ಲರೂ ಕೂಡ ಒಂದು ಚಿರಋಣಿ ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ.
ಈಗ ಆ ಸೂತ್ರವನ್ನು ಎಕ್ಸ್ಪ್ಲೈನ್ ಮಾಡ್ಬೋದಾ ಸರ್? ಒಂದು ಬೋರ್ಡ್ ಮೇಲೆ ಬರ್ಬಿಟ್ಟು ಯಾವ ರೀತಿ ಸೂತ್ರಗಳು ಬರ್ತವೆ ಏನಂತ ಎಕ್ಸ್ಪ್ಲೈನ್ ಮಾಡ್ಬೋದಾ ನಮಗೆ ಅಂತೇಳಿ?
ಡೆಫಿನೆಟ್ಲಿ. ಈಗ ಒಂದು ಚಾಪ್ಟರ್ ಅಂತಾನೆ ಹಾಕ್ತೀನಿ, ಎಷ್ಟು ಸುಲಭವಾಗಿ ನಮ್ಮ ವ್ಯೂವರ್ಸು ಇಲ್ಲೇ ಇಂಗ್ಲೀಷ್ನ ಕಲಿಬೋದು ಅನ್ನೋದಕ್ಕೆ. ಸೊ ಕನ್ನಡ ಮೀಡಿಯಂ ಆಗಿದ್ರೆ ಅನ್ ಎಕ್ಸಾಂಪಲ್, ಈ ಗೂಗಲಲ್ಲಿ ಸಿಗಲ್ಲ, ಡಿಕ್ಷನರಿಯಲ್ಲೂ ಕೂಡ ಆ ಮೀನಿಂಗ್ ಸಿಗಲ್ಲ. ನಾವೇ ಅದಕ್ಕೆ ಒಂದು ಮೀನಿಂಗ್ನ ಕೊಟ್ಟಿರ್ತೀವಿ, ನಮ್ಮ ಆಡು ಭಾಷೆಯಿಂದ ಬಂದಿರುವಂಥದ್ದು. ಫಾರ್ ಎಕ್ಸಾಂಪಲ್, there is ಅಂತ. ಸೊ there is ಅಂದರೆ ಡಿಕ್ಷನರಿಲಿ ಮತ್ತೆ ಅಥವಾ ಗೂಗಲಲ್ಲಿ ಸಿಗಲ್ಲ ಮೀನಿಂಗ್. ನಾವೇ ಮೀನಿಂಗ್ ಕೊಟ್ಟಿರೋದೇನು? ಇದೆ, ಇದ್ದಾನೆ, ಇದ್ದಾಳೆ, ಇದು ಮೂರು ಮೀನಿಂಗ್ನ ಕೊಟ್ಟಿದ್ವಿ. ಇಷ್ಟು there is ಅಂದ್ರೆ ಏನು ಅಂತ, ಇದೆ, ಇದ್ದಾನೆ, ಇದ್ದಾಳೆ ಅಂತ ಈ ಮೂರು ಮೀನಿಂಗ್ನ ಜ್ಞಾಪಕ ಇಟ್ಕೊಂಡ್ರೆ ಸಾಕು, ತಾವು ಈ ಚಾಪ್ಟರ್ ಬಂದ್ಬಿಡುತ್ತೆ. 10,000 ಸೆಂಟೆನ್ಸ್ಗಳನ್ನ ನೀವು ಒಂದೇ ನಿಮಿಷದಲ್ಲಿ ಕಲಿಬೋದು, ನೀವೇ ಕ್ರಿಯೇಟ್ ಮಾಡುವಂಥ ಮಟ್ಟಕ್ಕೆ ಬರ್ಬೋದು. ಫಾರ್ ಎಕ್ಸಾಂಪಲ್, ಇದೆ ಅಂತ ಎಲ್ಲಿ ಬರುತ್ತೆ, ಇದ್ದಾನೆ ಅಂತ ಎಲ್ಲಿ ಬರುತ್ತೆ, ಇದ್ದಾಳೆ ಅಂತ ಎಲ್ಲಿ ಬರುತ್ತೆ? ಒಂದು ವಸ್ತು, ಒಂದು ಪ್ರಾಣಿ ಅಥವಾ ಮನುಷ್ಯ, ಒಂದು ಹೆಂಗ್ಸಾಗ್ಲಿ ಗಂಡ್ಸಾಗ್ಲಿ ಯಾವುದಾದ್ರೂ ಒಂದು ಪ್ಲೇಸಲ್ಲಿ ಇಲ್ಲಿ ಹೀಗಿದ್ರೆ ಅದನ್ನ ನಾವು there is ಅನ್ನೋದಕ್ಕೆ ಬಳಸ್ತೀವಿ. ಫಾರ್ ಎಕ್ಸಾಂಪಲ್, ನನ್ನ ಕೈನಲ್ಲಿ ಪೆನ್ ಇದೆ ಅಥವಾ ಮಾರ್ಕರ್ ಇದೆ, ಇದೆ ಅನ್ನೋದು ಬಂತ. ಸೊ ಕ್ಲಾಸ್ ರೂಮಲ್ಲಿ ಒಬ್ಬ ಹುಡುಗ ಇದ್ದಾನೆ, ಇದ್ದಾನೆ ಅಂತ ಬಂತ. ಸೊ ಅಂಗಡಿನಲ್ಲಿ ಒಬ್ಬ ಹುಡುಗಿ ಇದ್ದಾಳೆ, ಇದ್ದಾಳೆ ಅಂತ ಬಂತ. ಈ ರೀತಿ ಯಾವುದಾದ್ರೂ ಅಮ್ಮ ಮನೆಯಲ್ಲಿ ಅಮ್ಮ ಇದ್ದಾಳೆ, ಇದ್ದಾಳೆ ಅಂತ ಬಂತ. ಈ ರೀತಿ ಎಷ್ಟೇ ನೀವು ಸೆಂಟೆನ್ಸ್ಗಳು ಇದೆ, ಇದ್ದಾನೆ, ಇದ್ದಾಳೆ ಅಂತ ಎಲ್ಲಿ ಬಂದರೂ there ಈಸ್ಗೆ ಬಳಸ್ತೀವಿ. ಫಾರ್ ಎಕ್ಸಾಂಪಲ್, ಇದನ್ನ ಹೆಂಗ್ ಕಲಿಬೋದು? ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ, ಕೈನಲ್ಲಿ ಪೆನ್ನು ಇದೆ, ಇದೆ ನನ್ನ ಕನ್ನಡ. ಇಷ್ಟು ನಾವು ಕನ್ನಡ ಪರ್ಫೆಕ್ಟಾಗಿ ಮಾತಾಡ್ತೀವಿ ಅಂದ್ರೆ ಅಷ್ಟೇ ಪರ್ಫೆಕ್ಟಾಗಿ ಇಂಗ್ಲೀಷ್ ಮಾತಾಡ್ತೀರಂತ. ಈಗ ನೋಡ್ರಿ, ಇದನ್ನ ಯಾವ ರೀತಿ ಈಸಿಯಾಗಿ ಮಾಡ್ಬೋದು ಅಂದ್ರೆ, ಕೈನಲ್ಲಿ ಪೆನ್ನು ಇದೆ, ಇದೆ ಅನ್ನೋದ್ನೇನು there is first ತಗೊಳ್ತೀವಿ, there is ಆಯ್ತು. ನೆಕ್ಸ್ಟ್ there is ಆದ್ಮೇಲೆ ಇದೆ ಆದ್ಮೇಲೆ ಉಲ್ಟಾ ಹೋಗಿ ಪೆನ್ ಇದೆ, ಪೆನ್ ಆಯ್ತು. ನೆಕ್ಸ್ಟ್ ಪೆನ್ ನಂತರ ಏನಿದೆ, ಇನ್, ನಲ್ಲಿ ಅಂದ್ರೆ ಇನ್ ಅಂತೀವಿ ಕನ್ನಡದಲ್ಲಿ, ನಲ್ಲಿ ಅಂದ್ರೆ ಇಂಗ್ಲೀಷಲ್ಲಿ ಇನ್ ಅಂತ ಕರಿತೀವಿ. So there is a pen, ಎಲ್ಲಿ ನಲ್ಲಿ ಅನ್ನೋದನ್ನ ಇನ್ ಅಂತಾರೆ. ಸೊ ಕೈ ಅನ್ನೋದನ್ನ ಹ್ಯಾಂಡ್ ಅಂತಾರೆ. ಇಷ್ಟೇನೆ ಲೆಕ್ಕ. ಕೈನಲ್ಲಿ ಪೆನ್ನು ಇದೆ, there is pen in hand. ಇಷ್ಟ ಇಂಗ್ಲೀಷು. ನೀವು ಯಾವ ಸೆಂಟೆನ್ಸ್ ಆದರೂ ಹಾಕೊಳ್ತೀರಾ? ಹಾಕೊಳ್ಳಿ. ಫಾರ್ ಎಕ್ಸಾಂಪಲ್, ಮನೆಯಲ್ಲಿ ಅಪ್ಪ ಇದ್ದಾನೆ, ಮನೆಯಲ್ಲಿ ಅಪ್ಪ ಇದ್ದಾನೆ. ಈಗ ಉಲ್ಟಾ ಮಾಡಿ, ಇದ್ದಾನೆ ಅನ್ನೋದನ್ನ there is ಅನ್ನೋದು ಕೊಟ್ಟಿದ್ದೀವಿ. There is father in house, there is father in house. ಇದೇ ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್. ಇದನ್ನೇ ನಾವು ಫ್ಲೂಯೆಂಟ್ ಆಗಿ ಇನ್ನೂ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಫ್ಲೂಯೆಂಟ್ ಇಂಗ್ಲೀಷ್ ಆಗುತ್ತೆ. ಆದರೆ ಫ್ಲೂಯೆಂಟ್ ಇಂಗ್ಲೀಷ್ ನಾವು ತಗೊಳಕ್ ಹೋಗೋದಿಲ್ಲ ಕ್ಲಾಸಸ್. ಯಾಕಂದರೆ ಗ್ರಾಮ್ಯಾಟಿಕಲ್ಲಿ ಯಾರೇ ಕಲ್ತ್ಬಿಟ್ರು ಫ್ಲೂಯೆಂಟು ಮಾತಾಡ್ತಾ ಮಾತಾಡ್ತಾ ಫಾಸ್ಟ್ನೆಸ್ ಆಗಿ ಬಂದ್ಬಿಡುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರೋದ್ರಿಂದ ನಾವು ಪರ್ಫೆಕ್ಟಾಗಿ ಕಲಿಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ಈ ರೀತಿ ಬರುತ್ತೆ. ಫಾರ್ ಎಕ್ಸಾಂಪಲ್, ಯಾವುದೇ ಒಂದು ಸೆಂಟೆನ್ಸ್ ತಗೊಳ್ಳಿ, ಈ ರೀತಿ ಸೆಂಟೆನ್ಸ್ನ ಮಾಡ್ಕೊಳ್ತಾ ಹೋಗ್ತಾ ಇರ್ಬೋದು. ಸೊ ಈ ರೀತಿ ಸೆಂಟೆನ್ಸ್ನ ಮಾಡ್ತಾ ಇರ್ಬೋದು ಅನ್ನೋದನ್ನ ಈ ಮೂಲಕ
ಇನ್ನೊಂದೆರಡು ಎಕ್ಸಾಂಪಲ್ ತೋರಿಸ್ಬೋದಂತೆ. ಈಗ ಅಪ್ಪ ಮನೇಲಿದ್ದಾನೆ, ಅಮ್ಮ ಮನೇಲಿದ್ದಾನೆ ಅಂದ್ಬಿಟ್ಟು ಸ್ವಲ್ಪ ಟಫ್ ಆಗಿರುವಂಥ ವರ್ಡ್ಗಳು, ಉದಾಹರಣೆಗೆ
ತಗೋಬಹುದು. ಈಗ ಫಾರ್ ಎಕ್ಸಾಂಪಲ್ ಇನ್ಯಾವುದಾದ್ರು ನಿಮ್ಗೆ ಗೊತ್ತಿರೋವಂಥದ್ದೇ, ಮನೆಯಲ್ಲಿ ಟಿವಿ ಇದೆ, ಮನೆಯಲ್ಲಿ ಟಿವಿ ಇದೆ, ಇದೆ ಅನ್ನೋದನ್ನ ಆಲ್ರೆಡಿ ಇದೆ. ಇಷ್ಟಿಷ್ಟೇ ನಾವು ಕೊಟ್ಟಿರೋ ಫಾರ್ಮುಲಾ ಏನು, ಏನು ಕನ್ನಡ ಇರುತ್ತೋ ಅದನ್ನ ಉಲ್ಟಾ ಮಾಡಿಬಿಡಿ ಅಂತ ಹೇಳಿದ್ವಿ. There is TV in house, there is TV in house, ಇಷ್ಟೇ. ಇದನ್ನ ಯಾರು ಕೂಡ ಚೇಂಜ್ ಮಾಡೋಕ್ಕಾಗಲ್ಲ. ಫ್ಲೂಯೆಂಟ್ ಇಂಗ್ಲೀಷಲ್ಲಿ ಹೆಂಗೆ ಬೇಕಾದ್ರೂ ಮಾತಾಡ್ಬೋದು, ಆದರೆ ಗ್ರಾಮ್ಯಾಟಿಕಲ್ ಇಂಗ್ಲೀಷಲ್ಲಿ ಇದೇನೇ ರೀತಿನೇ ಬರುತ್ತೆ. ಸೊ ಈಗ ಫಾರ್ ಎಕ್ಸಾಂಪಲ್ ಕ್ಲಾಸ್ನಲ್ಲಿ ಒಬ್ಬ ತುಂಟು ಹುಡುಗ ಇದ್ದಾನೆ, there is, ಈಗ ಕ್ಲಾಸ್ನಲ್ಲಿ ಒಬ್ಬ ತುಂಟು ಹುಡುಗ ಇದ್ದಾನೆ, ಇದ್ದಾನೆ ಅನ್ನೋದನ್ನ ಫಸ್ಟ್ ತಗೋಬೇಕು. There is naughty boy in class, ಏನು ಬೇಕಾದ್ರೂ ಸೇರಿಸ್ಕೋಬಹುದು. So if I want to say, ಏಪ್ರಿಲ್ನಲ್ಲಿ ಎಲೆಕ್ಷನ್ ಇದೆ, ಏಪ್ರಿಲ್ನಲ್ಲಿ ಎಲೆಕ್ಷನ್ ಇದೆ, ಏಪ್ರಿಲ್ನಲ್ಲಿ ಎಲೆಕ್ಷನ್ ಇದೆ, ಇದನ್ನ ಉಲ್ಟಾ ಹೋಗಿ, there is election in April, ಇಷ್ಟೇ. ಏನು ಬೇಕಾದ್ರೂ ಈ ಒಂದು ಚಾಪ್ಟ್ರಲ್ಲೇ ನೀವು 10,000 ಸೆಂಟೆನ್ಸ್ನ ಮಾಡ್ಬೋದು. ಇದನ್ನ ನೀವು ಹೆಂಗಾದ್ರೂ ಬರ್ಕೋಬೋದು. ಇದೇ ರೀತಿನೇ ಎಷ್ಟು ಚಾಪ್ಟರ್ಗಳು ಬರ್ತವೆ, ಒಂದು 100 ಚಾಪ್ಟರ್ಗಳು ಕಲ್ಕೊಂಡ್ರೆ ಸಾಕು, ನೀವು ಇಂಗ್ಲೀಷ್ನ ಗ್ರಾಮ್ಯಾಟಿಕಲಿ ಮಾತಾಡ್ಬೋದು, ಗ್ರಾಮ್ಯಾಟಿಕಲಿ ಬರೀಬಹುದು, ಗ್ರಾಮ್ಯಾಟಿಕಲಿ ಸ್ಟೇಜ್ ಮೇಲೆ ಸ್ಪೀಚ್ನ ಕೊಡಬಹುದು ಅನ್ನೋದನ್ನ ಈ ಮೂಲಕ. ಸೊ ಪ್ರತಿಯೊಬ್ಬರು ಕೂಡ ಯಾರು ದಡ್ರು ಅನ್ನೋಂಥ ಮಾತೇ ಬರಲ್ಲ, ಅಷ್ಟು ಚೆನ್ನಾಗಿ ಇಂಗ್ಲೀಷ್ನ ಇದರ ಮೂಲಕ ಕಲಿಬಹುದು ಅನ್ನೋದು ನಮ್ಮ ಒಂದು ಆಶಯ. Thank you sir.
Grammatical ಇಂಗ್ಲೀಷಿಗೂ ನಾರ್ಮಲ್ ಅಂದರೆ ಈಗ ಫ್ಲೂಯೆಂಟ್ ಇಂಗ್ಲೀಷಿಗೂ ಏನು ವ್ಯತ್ಯಾಸ ಏನಿರುತ್ತೆ?
Yeah, it's a good question. So I'd like to share with you ಏನು ಗ್ರಾಮ್ಯಾಟಿಕಲ್ ಇಂಗ್ಲೀಷ್ಗೂ ಮತ್ತು ಫ್ಲೂಯೆಂಟ್ ಇಂಗ್ಲೀಷ್ಗೂ ವ್ಯತ್ಯಾಸ. ಒಂದು ಸೆಂಟೆನ್ಸ್ನ ಹಾಕ್ತೀರಿ ನೋಡಿ, ಯಾವ ರೀತಿ ಬರುತ್ತೆ ಅಂತ. ಏನೇ ಮಾತಾಡಲಿ ಬೇರೆಯವ್ರಿಗೆ ಅರ್ಥ ಆದರೆ ಸಾಕು ಅನ್ನೋದು ಫ್ಲೂಯೆಂಟ್ ಇಂಗ್ಲೀಷು. ಬಟ್ ಮಾತಾಡೋದು ಬೇರೆಯವ್ರಿಗೆ ಅರ್ಥ ಆಗೋದ್ರ ಜೊತೆಗೆ ಕರೆಕ್ಟ್ ಆಗಿರಬೇಕು ಅನ್ನೋದೇ ನಮ್ಮ ಗ್ರಾಮ್ಯಾಟಿಕಲ್ ಸೂತ್ರ. ನಾನು ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಒಂದು ಸೆಂಟೆನ್ಸ್ ಹಾಕ್ತೀನಿ ನೋಡಿ, ಕಲ್ತಿರೋದೇ ಒಂದು ಸೆಂಟೆನ್ಸು ಯಾವ ರೀತಿ ಬರ್ಬೋದು ಅನ್ನೋದಕ್ಕೆ. ನಾನಿಲ್ಲಿ ಕೂತಿದ್ದೀನಿ, ನಾನು ಇಲ್ಲಿ ಕೂತಿದ್ದೀನಿ, ಇದು ಕನ್ನಡ. ನಾವು ಇದನ್ನ ಏನಂತೀವಿ grammatically? I is equal to have plus V four plus ದೀನಿ ಅಂತ ಬರುತ್ತೆ. I is equal to have plus V four plus ದೀನಿ. ನಾನು ಇಲ್ಲಿ ಕೂತಿದ್ದೀನಿ, I is equal to have plus V four plus ದೀನಿ ಬಂತು ಇಲ್ಲಿ. ಅಲ್ಲಿಗೆ I have sat here, I have sat here ಅಲ್ವಾ? ಇದನ್ನ ಫ್ಲೂಯೆಂಟ್ ಇಂಗ್ಲೀಷಲ್ಲಿ ಏನಂತ ಬರ್ತು ಗೊತ್ತಾ? ಈ ಸೆಂಟೆನ್ಸ್ ಕರೆಕ್ಟೇ ಇರ್ಬೋದು. I have sat here ನಾ ಅಂತೀವಿ, ಅದು ಫ್ಲೂಯೆಂಟ್ ಇಂಗ್ಲೀಷ್, ಅದಕ್ಕೆ ಮೀನಿಂಗ್ ಇರಲ್ಲ. I have sat here isn't it ಅಂದ್ಬಿಡ್ತೀವಿ.
ಈ I have sat here yeah ಅಂತ ಮಾತಾಡ್ಬಿಡ್ತೀವಿ. ಈ ಮೂರು ಕೂಡ ಫ್ಲೂಯೆಂಟ್ ಇಂಗ್ಲೀಷು ಅಥವಾ ನಾವು ಕ್ಯಾಶುವಲ್ ಇಂಗ್ಲೀಷ್ ಅನ್ಬೋದು. ಗ್ರಾಮ್ಯಾಟಿಕಲಿ ಏನು ಬರಬೇಕು, I have sat here, ಇಲ್ಲಿ ಸೆಂಟೆನ್ಸಲ್ಲಿ ಹ್ಯಾವ್ ಇರೋದ್ರಿಂದ ಹ್ಯಾವೇ ತಗೋಬೇಕು. ಹ್ಯಾವ್ ಸೆಂಟೆನ್ಸಲ್ಲಿ ನಾಟ್ ಇಲ್ಲದೆ ಇರೋದ್ರಿಂದ ನಾಟ್ ತಗೋಬೇಕು. Have and subject ಏನಿದೆ I have sat here, haven't I ಅಂದ್ರೇನೆ ನಾನು ಇಲ್ಲಿ ಕೂತಿದ್ದೀನಿ ಅಲ್ವಾ ಅನ್ನೋಂಥ ಮೀನಿಂಗ್ ಬರೋದು. ನಾನು ಇಲ್ಲಿ ಕೂತಿದ್ದೀನಿ ಅಲ್ವಾ ಅನ್ನೋದಕ್ಕೆ ನಾನು ಈಸಂಟ್ ಇಟ್ಟು ಯಾನು ಈ ಥರ ಮಾತಾಡಿದ್ರೆ ಬೇರೆಯವರು ಖುಷಿ ಪಡ್ಬೋದು. ಆದರೆ ನಾವು ಮಾತಾಡಿರೋದು ಎಕ್ಸಾಮ್ ಬರೆಯೋಕ್ಕಾಗಲ್ಲ, ಸ್ಟೇಜ್ ಮೇಲೆ ಮಾತಾಡೋಕ್ಕಾಗಲ್ಲ, ನಾವು ಮಾತಾಡೋದು ನಾವೇ ಕನ್ಫ್ಯೂಷನಲ್ಲಿ ಇರ್ತೀವಿ ಅನ್ನೋಂಥ ಒಂದು ವಿಶೇಷತೆ ಇಲ್ಲಿ ಸಿಗುತ್ತೆ ಅಂತ.
ಈಗ ನೀವು ಇಷ್ಟು ವರ್ಷ ಏನು ಗ್ರಾಮಟಿಕಲಿ ಇಂಗ್ಲೀಷನ್ನು ಟೀಚ್ ಮಾಡ್ತೀನಿ, ಎಲ್ಲ ಮಾಡ್ತೀನಿ ಅಂದ್ರಿ, 20 ವರ್ಷದಿಂದ ಒಂದು ಟೀಚಿಂಗನ್ನು ಮಾಡ್ತಾ ಬರ್ತೀನಿ ಅಂದರೆ ತಮ್ಮ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಏನು ಸರ್?
ಸರ್, ನಮ್ಮ ಎಜುಕೇಷನು ಬೇಸಿಕಲಿ ಒಂದು ಎಂಡ್ವರೆಗೂ ನಾವು ಕನ್ನಡ ಮೀಡಿಯಮಲ್ಲಿ ಓದಿರೋದು. ಡಿಗ್ರಿ, ಮಾಸ್ಟರ್ ಡಿಗ್ರಿ, ಸೊ ಏನು ಜರ್ಮನ್ ಲ್ಯಾಂಗ್ವೇಜ್ ಅಡ್ವಾನ್ಸ್ ಡಿಪ್ಲೊಮಾ ಮಾಡಿದ್ದೀವಿ, ಡಿಪ್ಲೊಮಾ ಇನ್ ಜರ್ಮನ್ ಲ್ಯಾಂಗ್ವೇಜಸ್ನ ಮಾಡ್ಕೊಂಡಿದ್ದೀವಿ. ಸೊ ಇಷ್ಟೆಲ್ಲ ಆಗಿದ್ರು ನಾವು ಈಗ ಜೀವನ ನಡೆಸ್ತಾ ಇರೋದು, ನಾವು ಎಷ್ಟೋ ಜನಕ್ಕೆ ಕೆಲಸ ಕೊಟ್ಟಿರೋದು, ಎಲ್ಲರೂ ಕೂಡ ಇದರಲ್ಲಿ ಜೀವನ ನಡೆಸ್ತಾ ಇರೋದು ನಾವು ಕಂಡಿಡ್ದಿರೋಂಥ ಏನು ನಾವು ರಿಸರ್ಚ್ ಮಾಡಿದ್ದೀವಿ ಸೂತ್ರಗಳ ಮೂಲಕನೇ ಇಂಗ್ಲೀಷ್ ಅನ್ನೋದ, ಅದು ನಮ್ಮ ಜೀವನ ಕೊಟ್ಟಿದೆ. ಸೊ ಅದಕ್ಕೆ ನಾವು ಅದ್ರ ಮೇಲೇ ರಿಸರ್ಚ್ನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಯಾಕೆ ಇಷ್ಟು ವರ್ಷ ಅದು ತಾವು ಬೆಳಕಿಗೆ ಬರಲಿಲ್ಲ ಅಂತೇಳಿ? ಅಂದರೆ ಈಗ ಇವನ್ ನನಗೆ ಕೂಡ ಗೊತ್ತಿಲ್ಲ ನೀವು ಈ ರೀತಿ ಒಂದೇನೋ ಗ್ರಾಮಟಿಕಲಿ ಇಂಗ್ಲೀಷನ್ನು ಕಲಿಸ್ತೀರಿ ಅಂತೇಳಿ, ಅದಕ್ಕೊಂದಷ್ಟು ಸಿದ್ಧ ಸೂತ್ರಗಳನ್ನು ತಯಾರು ಮಾಡ್ಕೊಂಡಿದ್ದೀರಿ ಅಂತೇಳಿ ನನಗೂ ಕೂಡ ಗೊತ್ತಿಲ್ಲ. ತುಂಬ ಜನಕ್ಕೆ ತಾವು ಯಾರು ಪರಿಚಯನೇ ಇಲ್ಲ, ಯಾಕೆ ಅಂತೇಳಿ.
ಸೊ ಏನು ನಾವು ತಲುಪುವಂಥ ಡೆಸ್ಟಿನೇಷನಲ್ಲಿ ಕರೆಕ್ಟಾಗಿ ದಾರಿ ಇದೆ, ಬಟ್ ಡಿಲೇ ಆಗಿದೆ ಅಷ್ಟೇ. ಇವತ್ತು ನಮ್ಮದೇ ಆದಂಥ ಕೆಲಸಗಳನ್ನ, ಇವತ್ತು ಕರೋನಾ ಅನ್ನೋದು ನಮಗೊಂದು 4-5 ವರ್ಷ ಈ ಒಂದು ಮೀಡಿಯಾಗೆ ಅಥವಾ ಸೊಸೈಟಿಗೆ ನಾವು ಪರಿಚಯ ಆಗೋದಕ್ಕೆ ಡಿಲೇ ಮಾಡಿಸ್ತು ಒಂದು ಕರೋನಾ, ಒಂದು ಹೆಲ್ತ್ ಇಶ್ಯೂಸು. ಸೊ ಹಾಗಾಗಿ ಇವತ್ತು ಎಲ್ಲ ರೀತಿಯಲ್ಲೂ ಸಿದ್ಧವಾಗಿದ್ದೀವಿ. ಸುಮಾರು 10-15 ವರ್ಷದಿಂದ ನಾವು ಏನು ಕೆಲಸನ ಮಾಡಿ, ಕೆಲಸದ ನಮ್ಮ ಹತ್ರ ಪ್ರೂಫ್ಸ್ ಇದೆ, ಹಾರ್ಡ್ ವರ್ಕ್ ಮಾಡಿರೋದಿದೆ, ಸೋಷಿಯಲ್ ಸರ್ವಿಸ್ ಮಾಡಿರೋದಿದೆ. ಸೊ ಯಥೇಚ್ಛವಾಗಿ ಸರ್ವಿಸ್ನ ಮಾಡಿದ್ದೀವಿ. ಈಗ ನಮ್ಮಲ್ಲಿ ಕೆಲಸ ಮಾಡೋವಂಥವ್ರಿಗೆ, ಕಲ್ತಿರೋವಂಥವ್ರಿಗೆ, ನಮಗೆ ಈ ಥರ ಸೂತ್ರಗಳ ಕಂಡುಹಿಡ್ದಿರೋವಂಥವ್ರಿಗೆ ಒಂದು ಹೆಸರು ಸಿಗಬೇಕು, ಮತ್ತು ಇನ್ನಷ್ಟು ಜನಕ್ಕೆ ಇದು ಗೊತ್ತಾಗಬೇಕು. ಇವತ್ತೆಲ್ಲ ಇನ್ನೊಂದು 2 ವರ್ಷಕ್ಕೆ ಕಲೀಲಿ, ಆದರೆ ಗೊತ್ತಿರಲಿ ಇಂಥವ್ರು ಒಬ್ರು ಇದ್ದಾರೆ, ಸೂತ್ರಗಳ ಮೂಲಕ ಇಂಗ್ಲೀಷ್ ಅಂತೆ ವಿತಿನ್ 10 days 15 ಡೇಸಲ್ಲಿ ಇಂಗ್ಲೀಷ್ನ ಕಲಿಸ್ಕೊಡ್ತಾರೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಾಗಲಿ ಅನ್ನೋದೇ ನಮ್ಮ ಮೂಲ ಉದ್ದೇಶ. ಹಾಗಾಗಿ ಇವತ್ತು ಬೆಳಗ್ಗೆ
ಈ ಸೂತ್ರಗಳನ್ನು ನೀವೇ ಕಂಡುಹಿಡಿದಿರ ಅನ್ನೋದಕ್ಕೆ ಪ್ರೂಫ್ ಏನು ಸರ್?
ನಾವು ಮಾಡಿರುವಂಥ ರಿಸರ್ಚು ಏನಿದೆಯೋ ಅದ್ರ ಪ್ರೂಫ್ಸು ಮತ್ತು ವರ್ಕ್ ಮಾಡಿರೋದು ನಮ್ಮ ಟೀಚರ್ಸು, ನಾನು ಕೊಟ್ಟಿರುವಂಥ ಎಜುಕೇಷನು, ನನ್ನ ಶಿಷ್ಯ ಅಂದರೆ ನನಗೆ ಪ್ರೂಫ್.
ಯಾರು ನಿಮ್ಮ ಫೇವ್ರೇಟ್ ಶಿಷ್ಯಂದ್ರು ಅಥವಾ ನಿಮ್ಮ ಗರಡಿಯಲ್ಲಿ ಪಡೆದಂಥವ್ರು ಯಾರು ಇವತ್ತೆಲ್ಲ ಹೊರಗಡೆ ಕೆಲಸವನ್ನು ಮಾಡ್ತಿದ್ದಾರೆ ಸರ್?
ಪ್ರತಿಯೊಬ್ಬರು ಅವ್ರ ಲೆವೆಲ್ಗೆ ತಕ್ಕಂಗೆ SLC ಅವರು ಇದ್ದರೆ ಅವ್ರು ಒಳ್ಳೆ ಸ್ಕೋರ್ ತಗೊಂಡು ಅವ್ರ ಜೀವನಕ್ಕೆ ಹೋಗಿರ್ತಾರೆ. PUC ಇದ್ದರೆ ಅವ್ರು ಒಳ್ಳೆ ಸ್ಕೋರ್ ತಗೊಂಡು ಕಾಲೇಜುಗಳಿಗೆ ಹೋಗಿರ್ತಾರೆ. ಕಾಲೇಜ್ಗೆ ಹೋಗೋರು ಒಳ್ಳೆ ಸ್ಕೋರ್ನ ತಗೊಂಡು ಒಳ್ಳೆ ಜಾಬ್ಗೆ ಹೋಗಿರ್ತಾರೆ. ಚೆನ್ನಾಗಿ ಇಂಗ್ಲೀಷ್ ಈಗ ನಾನು ಈಗ ತಾನೇ ಹೇಳಿದೆ, ಎಷ್ಟೋ ಜನ ಇದ್ದಾರೆ, 500 ಜನ ಟೀಚರ್ಸೇ ಇಂಗ್ಲೀಷ್ ಸ್ಪೀಕ್ ಮಾಡುವಂಥವ್ರು ಅಥವಾ ಟೀಚ್ ಮಾಡೋರು 500 ಜನ ಇದ್ದಾರೆ ಅಂತ ಹೇಳಿದ್ರೆ, ಸೊ ಅದರ ಅರ್ಥ ಪ್ರತಿಯೊಬ್ಬರು ಲೈಫಲ್ಲಿ ಸೆಟ್ಲ್ ಆಗಿದೆ, ಕಾರಣಾಂತರಗಳಿಂದ ಸ್ವಲ್ಪ ಡಿಲೇ ಆಗಿದೆ ಅಂತ. ಅದೇ ರೀತಿಯೇ ಸ್ಟೂಡೆಂಟ್ಸ್ ವಿಷಯದಲ್ಲಿ ಹೋದಾಗ ಇವತ್ತು ಇವತ್ತೇ ತಮ್ಮಲ್ಲಿ ಸ್ವಲ್ಪ ಜನಕ್ಕೆ ಗೊತ್ತಿರ್ಬೋದು, ತುಂಬ ಸೂಪರಾಗಿ ಫಾಸ್ಟಾಗಿ ಮಾತಾಡ್ತಾನೆ ಒಬ್ಬ ಹುಡುಗ ರಮೇಶ್ ಅಂತ. ಅವ್ರಿಗೆ ABCDಯಿಂದ ಬೇಸಿಂದ ಈಗ ಏನು there is ಅಂತ ಟೀಚ್ ಮಾಡಿದೆ, ಅಲ್ಲಿಂದ ಟೀಚ್ ಮಾಡಿದ್ವಿ. ಇವತ್ತು ಅಷ್ಟು ಫಾಸ್ಟಾಗಿ ಇಂಗ್ಲೀಷ್ ಮಾತಾಡಬೇಕಾದ್ರೆ ಆ ಬೇಸಿಂದ ಅಲ್ಲಿವರೆಗೂ ನಾವೇನೇ ಟೀಚ್ ಮಾಡಿರ್ತೀವಿ. ಸೊ ಆ ಮಟ್ಟಕ್ಕೆ ಬಂದಿರ್ತಾರೆ ಪ್ರತಿಯೊಬ್ಬರು ನಮ್ಮ ಫೇವ್ರೇಟ್ students.
ಈಗ ರಮೇಶ್ಗೆ ತಾವೇ ಟೀಚ್ ಮಾಡಿದ್ದು, ಎಲ್ಲಿ ಟೀಚ್ ಮಾಡಿದ್ರು, ಯಾವ ಇಯರಲ್ಲಿ ಅವ್ರು ತಮಗೆ ಸ್ಟೂಡೆಂಟ್ ಆಗಿದ್ದರು?
I think 2012-13 ನಮ್ಮ student. So second PUC fail ಆಗಿ 2012ಅಲ್ಲಿ ಸೊ ನಮ್ಮ ಹತ್ರ ಬಂದು ಜಾಯ್ನ್ ಆಗಿ ಒಂದು 2 ತಿಂಗಳು 3 ತಿಂಗಳು ಕಲ್ತ ನಂತರ ಸೊ ಮತ್ತೆ ಅವ್ರ ತಾಯಿ ಸಮೇತ ಬಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ, ಸೊ ಇಲ್ಲೇ ಇರಲಿ, ನಿಮ್ಮ ಜೊತೆನೇ ಇರಲಿ, ಸ್ವಲ್ಪ ಡೆವಲಪ್ ಆಗಲಿ ಅಂತ ಹೇಳಿದ್ದಕ್ಕೆ ಜೊತೆಲಿ ಇಟ್ಕೊಂಡು ಸೊ ಪ್ರತಿಯೊಂದು ಪಾಂಪ್ಲೆಟ್ಸು ಹಂಚೋದ್ರಿಂದ ಹಿಡಿದು ಪಬ್ಲಿಸಿಟಿಯಿಂದ ಹಿಡಿದು ಅಡ್ವರ್ಟೈಸ್ಮೆಂಟ್ ಕಳಿಸ್ತಾ ಇದ್ವಿ. ಲೈಕ್ ಕಲ್ತಿದ್ದಾದಮೇಲೆ ಕಾಲೇಜ್ಗೆ ಸ್ಕೂಲ್ಗೆ ಈ ಥರ ಕಲಿಸ್ತಾರೆ ನಮ್ಮ ಸರ್ರು ಅಂತ ಹೇಳ್ಬಿಟ್ಟು ಒಂದು ಚೆನ್ನಾಗಿ ಕಲಿತು ಮುಂದಕ್ಕೆ ಹೋಗಿ. ಯಾಕಂದರೆ ಒಂದು ಸರಿ ನಾವು I want to remember one thing, second PUC fail ಆಗಿದ್ದೀನಿ ಅಂತ ಅನ್ನೋ ಕಾರಣಕ್ಕೆ ಸುಮಾರು ಜನ ಕಿಂಡಲ್ ಮಾಡ್ತಾಯಿದ್ರು ಆ ಹುಡುಗನ. ಸೊ ಅದನ್ನು ನಾವು ಅಲ್ಲಿವರೆಗೂ ನಾನು ಯಾರಿಗೂ ಹೇಳ್ಕೊಂಡಿರಲಿಲ್ಲ, ನಾನು 5th standard fail ಅಂತ. ಆ ಸನ್ನಿವೇಶ ಬಂದಾಗ ನಾನೇ ಹೇಳಿದೆ, ನೀನು ಸೆಕೆಂಡ್ PUC fail ಆಗಿ ಇಂಗ್ಲೀಷ್ ಮಾತಾಡ್ತಾ ಇದೀಯ, ನಾನು ಈ ಪ್ರಾಜೆಕ್ಟ್ ಕಂಡುಹಿಡಿಯೋದಕ್ಕೆ 5th ಸ್ಟ್ಯಾಂಡರ್ಡೇ ಫೇಲು, ನೀನು ತಲೆ ಕೆಡಿಸ್ಕೊಬೇಡ, ಚೆನ್ನಾಗಿ ಇಂಗ್ಲೀಷ್ ಮಾತಾಡೋದನ್ನ ಪ್ರಾಕ್ಟೀಸ್ ಮಾಡು, ಒಳ್ಳೆ ಮಾತಾಡು, ಒಳ್ಳೆ ಹೆಸರು ತೊಗೊಂಬ, ಮತ್ತು PUC fail ಆಗಿರೋದನ್ನ ಬೇರೆಯವ್ರು ರೆಕಗ್ನೈಸ್ ಮಾಡೋವರೆಗೂ ಬಿಡೋಕೋಬೇಡ, ನೀನೇ ಓಪನ್ ಆಗಿ ಹೇಳೋ ಅನ್ನೋದನ್ನ ನಾವೇ ಆ ಕಾಲದಲ್ಲೇ ಹೇಳ್ಕೊಟ್ಟಿದ್ವಿ ಅವ್ರಿಗೆ.
ಈಗ ರಮೇಶ್ ಅದಕ್ಕೆ ಇವತ್ತು ಒಂದು ನೇಮ್ ಅಂಡ್ ಫೇಮ್ ತೊಗೊಂಡಿದ್ದಾರೆ. ಆದರೆ ತಾವು ಗುರುಗಳು ಯಾಕೆ ಇವತ್ತಿನವರೆಗೂ ಎಲ್ಲೂ ಬೆಳಕಿಗೆ ಬರಲಿಲ್ಲ ಅಂತ?
ಇದು ಕಾಲ ಪ್ರತಿಯೊಬ್ಬರಿಗೂ ಒಂದು ಕೂಡಿ ಬರ್ಬೇಕು. ಆ ಒಂದು ಕಾಲ ಕೂಡಿ ಬರೋವರೆಗೂ ನಾವು ಏನು ಮಾಡ್ಕೊಂಡ್ರು ಆಗಲ್ಲ. ಅಂದರೆ ಇವತ್ತೇ ಈಗ ಬರ್ಬೇಕಂತಿತ್ತೇನೋ, ಹಾಗಾಗಿ ಎಷ್ಟೋ ವಿಘ್ನಗಳು ಎಷ್ಟೋ ಸರಿ ಬರ್ಬೇಕಂದ್ರೆ ಒಂದು ಕರೋನಾ ಆಗ್ಬೋದು, ನಾವು ಒಂದು ಸ್ವಲ್ಪ ಈಗ ಮಾತಾಡೋದು ಅರ್ಥ ಆಗುತ್ತೆ, ಒಂದು ಹೋದ ವರ್ಷ ಅದಕ್ಕೆ ಮೊದಲು ವರ್ಷ ಮಾತಾಡೋದು ಕೂಡ ಅರ್ಥ ಆಗ್ತಾ ಇಲ್ಲ, ಸ್ಟ್ರೋಕ್ ಆಗಿತ್ತು, ಹಂಗಾಗಿ ಡಿಲೇ ಆಗಿದೆ. So everything is okay, all is well ಅನ್ನೋವಂಥ ಒಂದು ಕಾನ್ಸೆಪ್ಟಲ್ಲಿ.
ಟೋಟಲ್ ಎಷ್ಟು ಕಡೆ ತಾವು ಟ್ರೈನಿಂಗ್ ಕ್ಯಾಂಪ್ಗಳನ್ನು ಮಾಡಿದ್ರಿ? ಯಾವೆಲ್ಲ ಟ್ರೈನಿಂಗ್ ಕ್ಯಾಂಪ್ ಇರುತ್ತೆ? 15 ದಿವಸದ್ದು, ಒಂದು ತಿಂಗಳದ್ದು, ಅಥವಾ ಯಾವ ರೀತಿ ಒಂದು ಬೇಸ್ ಪ್ಲಾನ್ ಇದೆ ತಮ್ಮಲ್ಲಿ ಅಂತೇಳಿ ಟ್ರೈನಿಂಗ್ ಕೊಡಲಿಕ್ಕೆ?
ಸರ್ ನಮ್ಮಲ್ಲಿ per day 1 hour monthly courses ಇದೆ, ಎಕ್ಸ್ಪ್ರೆಸ್ ಕ್ಲಾಸ್ ಅಂತಿದೆ, ತದನಂತರ ರೆಸಿಡೆನ್ಷಿಯಲ್ ಕ್ಲಾಸಸ್ ಅಂತಿದೆ, ಸಮ್ಮರ್ ಕ್ಯಾಂಪ್ ಅಂತ ಮಾಡ್ತೀವಿ. ಈ ಥರ ಯಾವ್ರಿಗೆ ಯಾವ ರೀತಿ ಅಡ್ಜಸ್ಟಬಲ್ ಆಗುತ್ತೋ ಆ ರೀತಿ ಒಂದು ಕ್ಲಾಸಸ್ನ ಮಾಡ್ತಾ ಇರ್ತೀವಿ. ಅಂದರೆ ಯಾವುದೇ ಕೋರ್ಸಿಗೆ ಜಾಯ್ನ್ ಆಗಲಿ ಸ್ಯಾಟಿಸ್ಫ್ಯಾಕ್ಷನ್ ಖುಷಿಯಿಂದ ಹೋಗ್ತಾರೆ. ಅದೊಂದು ನಮ್ಗೆ ದೇವ್ರು ಕೊಟ್ಟಿರುವಂಥ ವರ ಅಂತ ಅನ್ಕೊಳ್ತೀವಿ.
ಎಷ್ಟು ಜನ ಇದ್ದಾರೆ ಸರ್ ತಮ್ಮ ಹತ್ರ ಇವತ್ತು ಎಂಪ್ಲಾಯೀಸ್ಗಳು, ಅಂದರೆ ಟೀಚರ್ಸ್ಗಳು, ಇಂಗ್ಲೀಷ್ ಟೀಚರ್, ಇಂಗ್ಲೀಷ್ ಫ್ಯಾಕಲ್ಟಿ ಎಷ್ಟು ಜನ ಇದ್ದಾರೆ? ಎಲ್ಲೆಲ್ಲ ತಾವು ಬ್ರಾಂಚ್ಗಳನ್ನು ಓಪನ್ ಮಾಡಿದ್ರಿ, ಎಲ್ಲೆಲ್ಲ ಟ್ರೈನಿಂಗ್ಗಳನ್ನು ಕೊಡ್ತೀರಿ?
ಸರ್ ಆ್ಯಕ್ಚುಲಿ ಬಿಫೋರ್ ನಾವು ಸ್ಟಾರ್ಟ್ ಮಾಡಿದ್ದು ಮಾಲೂರು ತಾಲೂಕಲ್ಲಿ, ತದನಂತರ ಕೋಲಾರ ಡಿಸ್ಟಿಕ್ಕು, bengaluru ರೂರಲ್ಲು ಮತ್ತು ಚಿಕ್ಕಬಳ್ಳಾಪುರ ಕಡೆ ಸುಮಾರು 5-6 ಕಡೆ ಸ್ಟಾರ್ಟ್ ಮಾಡಿದ್ವಿ. ವರ್ತೂರಿಂದ ಹಿಡಿದು KR Puram, Vemagallu, Mulbagal, Srinivaspur ಈ ಕಡೆ ಇಷ್ಟೆಲ್ಲ ಕಡೆ ಸ್ಟಾರ್ಟ್ ಮಾಡಿ ತದನಂತರ ಸುಮಾರು ಒಂದು 300 ಜನ ವರ್ಕರ್ಸ್ನ 1 ವರ್ಷ, 2 ವರ್ಷ, 3 ವರ್ಷ ಬರೀ ಟೀಚರ್ನೇ ಡೆವಲಪ್ಮೆಂಟ್ನ ಮಾಡಿ, ಸೊ ತದನಂತರ ಸುಮಾರು ಒಂದು 60-70 ಕಡೆ ಮೈಸೂರಿಂದ ಹಿಡಿದು ಮುಳಬಾಗ್ಲವರೆಗೂ ಎಲ್ಲ ತಾಲೂಕುಗಳಲ್ಲೂ ಸ್ಟಾರ್ಟ್ ಮಾಡಿದ್ವಿ. ಕರೋನಾ ಟೈಮಲ್ಲಿ ಸೊ ಎಲ್ರಿಗೂ ಗೊತ್ತಿರೋ ಹಂಗೆ ಎಲ್ಲ ಕಡೆನೂ ಕ್ಲೋಸ್ ಆಯಿತು. ತದನಂತರ ರೀಸ್ಟಾರ್ಟ್ ಮಾಡೋಕ್ಕಾಗಿಲ್ಲ. ಈಗ ಅದಕ್ಕೆ ಸಂಬಂಧಪಟ್ಟಂಥ ಟೀಚರ್ಸು ಕೂಡ ಫ್ರೀ ಆಗಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಸೊ ಅವರೆಲ್ರಿಗೂ ಕೂಡ ಒಳ್ಳೆ ಭವಿಷ್ಯ ಇದೆ ಅನ್ನೋದನ್ನ ಇದೇ ಒಂದು ಮೀಡಿಯಾ ಮೂಲಕ ಒಂದು ನನ್ನ ಇದ್ರ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಫೀಸ್ ಸ್ಟ್ರಕ್ಚರ್ ಯಾವ ರೀತಿ ಇದೆ ಅಂತ ತಮ್ಮಲ್ಲಿ? ಅಂದರೆ ಗ್ರಾಮೀಣ ಭಾಗದ ಅತಿ ಬಡವ ವಿದ್ಯಾರ್ಥಿಗೂ ತಗುಲುವಂಥ ಫೀಸ್ ಏನಾದ್ರು ಇದೆಯಾ, ಅಥವಾ ಅದಕ್ಕೆ ಏನಾದ್ರು ಫೀಸ್ ಸ್ಟ್ರಕ್ಚರ್ ಯಾವ ರೀತಿ ಮಾಡಿದ್ರಿ?
ಆ್ಯಕ್ಚುಲಿ ನಮ್ಮಲ್ಲಿ ಒಂದು ವಿಶೇಷವಾದಂಥ ಫೀಸ್ ಸ್ಟ್ರಕ್ಚರ್ಸ್ ಇದೆ. ಬಡವ್ರಿಗೂ ಕಲಿಬೇಕು, ಶ್ರೀಮಂತರು ಕಲಿಬೇಕು, ಸೊ ಚೆನ್ನಾಗಿ ಕಲಿಬೇಕು ಅನ್ನೋಂಥವ್ರು ಕಲಿಬೇಕು, ಇದರಲ್ಲಿ ಅಚೀವ್ಮೆಂಟ್ ಮಾಡಬೇಕು ಅನ್ನೋಂಥವ್ರು ಕಲಿಬೇಕು ಅನ್ನೋ ಒಂದು ಕಾರಣಕ್ಕೆ ಹೊಸ ಹೊಸ ರೀತಿಯಲ್ಲಿ ಸ್ಕೀಮ್ಗಳನ್ನ ಕೊಟ್ಟಿದ್ವಿ. ನಮ್ಮಲ್ಲಿ ಮೀಟಾ ಸುನಾಮಿ ಆಫರ್ ಅಂತ ಕೊಟ್ಟಿದ್ವಿ. ಯಾವ ರೀತಿ ಅಂದರೆ ದಿನಕ್ಕೆ 1 ರೂಪಾಯಿ ಒಬ್ಬ ಕಟ್ಟುವಂಥದ್ದು ಕಲ್ಕೊಳ್ಳೋದು ಹೋಗೋದು. ನಾಳೆ ಚೆನ್ನಾಗಿ, ಇವತ್ತು ಚೆನ್ನಾಗಿದ್ರೆ ಕ್ಲಾಸ್ ನಾಳೆನೂ ಬಂದರೆ 1 ರೂಪಾಯಿನೇ, 200 ದಿನ ಕ್ಲಾಸ್ಗೆ ಬಂದರೂ ಕೂಡ 200ನೇ ದಿನ ಬಂದ್ರೂ 1 ರೂಪಾಯಿನೇ ಒಂದು ಫೀಸ್ ಪೇ ಮಾಡಬೇಕು ಅಂಥದ್ದು ಒಂದು ಮಾಡಿದ್ವಿ. ದಿನಕ್ಕೆ 10 ರೂಪಾಯಿ ಲೆಕ್ಕದಲ್ಲಿ ಪೇ ಮಾಡಿದ್ವಿ. ನಾವು ಕಲೀಲೇಬೇಕು, ಒಂದು ತಿಂಗಳಲ್ಲಿ ಕಲಿಬೇಕು, 15 ದಿವಸದಲ್ಲಿ ಕಲಿಬೇಕು ಅನ್ನೋಂಥವ್ರಿಗೆ 10,000 20,000 ಕಟ್ಟಿರುವಂಥವ್ರು ಇದ್ದಾರೆ. ಸೊ ಹಾಗಾಗಿ ಒಂದು ಪ್ರತಿಯೊಬ್ಬರು ಅವ್ರಿಗೆ ಯಾವ ರೀತಿ ಅಡ್ಜಸ್ಟಬಲ್ ಆಗುತ್ತೋ ಅದೇ ರೀತಿಯೇ ಫೀಸ್ ಸ್ಟ್ರಕ್ಚರ್ನ ಇಟ್ಟು ಇಲ್ಲಿವರೆಗೂ ನಾವು ಇದನ್ನು ಕ್ಯಾರಿ ಮಾಡಿಕೊಂಡು ಒಳ್ಳೆಯ ಹೆಸರನ್ನ ತಗೊಂಡು ಸೊ ಬಂದಿದ್ದೀವಿ. ಕರೋನಾ ಕಾರಣದಿಂದ ಸ್ವಲ್ಪ ಆ ಒಂದು ನಾವು ಡಲ್ ಆಗಿದ್ದೀವಿ ಅಥವಾ ಮನಸ್ತಾಪ ಅಥವಾ ಸೊಸೈಟಿ ಕಡೆಯಿಂದ ಒಂದು ರೆಪ್ಯುಟೇಷನು ಇನ್ನು ಆಗೋಯ್ತೇನೋ ಅನ್ನೋವಂಥ ಮಟ್ಟಕ್ಕೂ ಬಂದ್ಬಿಟ್ಟಿತ್ತು. ದೇವ್ರ ದಯೆಯಿಂದ ಎಲ್ಲನೂ ಸರು ಹೋಗಿ ಒಂದು ಕ್ಲಿಯರ್ ಆಗಿ, ಒಂದು ಹೆಲ್ತ್ ಇಶ್ಯೂಸ್ ಕ್ಲಿಯರ್ ಆಗಿ, ಸಮಸ್ಯೆಗಳೆಲ್ಲ ಕ್ಲಿಯರ್ ಆಗಿ ಒಳ್ಳೆ ರೀತಿಲಿ ಹೋಗ್ತಾ ಇದ್ವಿ. ಸೊ ಇದಕ್ಕೆಲ್ಲ ದೇವ್ರ ದಯೆ, ನಿಮ್ಮಂಥವ್ರ ಸಹಕಾರ ಅನ್ನೋದನ್ನ ಈ ಮೂಲಕ ಹೇಳ್ತೀನಿ.
ಈಗ ಸದ್ಯಕ್ಕೆ ಎಲ್ಲೆಲ್ಲಿ ಬ್ರಾಂಚ್ ಇದಾವೆ, ನೆಕ್ಸ್ಟ್ ಏನೆಲ್ಲ ಪ್ಲಾನ್ಸ್ ಇದೆ ತಮಗೆ?
ಈಗ ಸುಮಾರು ಹಳ್ಳಿಗಳ ಕಡೆ ಕ್ಯಾಂಪು ಸುಮಾರು 10,000 ಜನಕ್ಕೆ 10,000 ಮೀಟಿಂಗ್ಗಳನ್ನ ಮಾಡಿ ಅವೇರ್ನೆಸ್ನ ಕೊಟ್ಟು 1,000 ಹಳ್ಳಿಗಳಲ್ಲಿ ವಿಲೇಜ್ ಕ್ಯಾಂಪ್ ಅಂತ ಮಾಡಿದ್ವಿ. ಈಗಲೂ ಕೂಡ ಆ ವಿಲೇಜ್ ಕ್ಯಾಂಪ್ಗಳನ್ನ ನಡೀತಾ ಇದೆ. ನಾರ್ತ್ ಕರ್ನಾಟಕ ನಡೀತಾ ಇದೆ, ಸೊ bengaluru ಕಡೆನೂ ನಡೀತಾ ಇದೆ, ಸೊ mysuru ಕಡೆನೂ ಸ್ವಲ್ಪ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಇನ್ಮೇಲೆ ಇನ್ನು ಟೀಚರ್ಸ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿರೋಂಥವ್ರಿಗೆ ಟೌನುಗಳಲ್ಲಿ, ಸಿಟಿಗಳಲ್ಲಿ ಸ್ಟಾರ್ಟ್ ಮಾಡಿ ಅವ್ರಿಗೊಂದು ಭವಿಷ್ಯ ಕೊಟ್ಟು, ಸೊ ಎಷ್ಟೋ ಜನ ಮದುವೆ ಆಗಬೇಕಾಗಿರೋಂಥವ್ರು ಇರ್ತಾರೆ, 7 ವರ್ಷ 6 ವರ್ಷ ಕೆಲಸ ಮಾಡಿರೋರು ಇದ್ದಾರೆ, 10 ವರ್ಷ ಕೆಲಸ ಮಾಡಿರೋರು ಇದ್ದಾರೆ. ಅವ್ರಿಗೆಲ್ಲ ಒಂದು ಗುರುತು ಸಿಗಬೇಕು, ಇಂಥ ಕಂಪ್ನಿ, ಇಂಥ ಅಸೋಸಿಯೇಷನು, ಇಂಥ ಸರ್ರು ಅನ್ನುವಂಥದ್ದು ಗುರ್ತಿಡಬೇಕು. ಯಾರೆಲ್ಲ ಇದ್ದಾರೋ, ನಮ್ಮನ್ನು ವೆಂಕಟಗಿರಿ ಅನ್ನೋರು ಇದ್ದಾರೆ, ಅಥವಾ ಗಿರಿ ಸರ್ ಅನ್ನೋರು ಇದ್ದಾರೆ, ಮೀಟಾ ಸರ್ ಅನ್ನೋರು ಇದ್ದಾರೆ, MD sir ಅನ್ನೋರು ಇದ್ದಾರೆ. ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬರು ಯಾರೆಲ್ಲ ನನ್ನ ಯಾವ ರೀತಿಯಲ್ಲಿ ಪ್ರೀತಿಯಿಂದ ಕರೀತಿರೋ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಭವಿಷ್ಯ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಸೊ ಆಲ್ is well ಅನ್ನೋದನ್ನ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇದುವರೆಗೂ ಎಷ್ಟು ಸಾವಿರ ವಿದ್ಯಾರ್ಥಿಗಳು ತಮ್ಮ ಹತ್ರ ಇಂಗ್ಲೀಷನ್ನು ಕಲ್ತಿರ್ಬೋದು, ಗ್ರಾಮಟಿಕಲ್ ಇಂಗ್ಲೀಷನ್ನು ಕಲ್ತಿರ್ಬೋದು?
ನಮ್ಮಲ್ಲಿ ಒಂದು ಲೆವೆಲಿಂದ ಹಿಡಿದು 3 ಲೆವೆಲ್ಸ್, 4th level ಅಥವಾ 10 ಲೆವೆಲ್ಸ್ವರೆಗೂ ಇದೆ. ಅಲ್ಲಿವರೆಗೂ ಲೆಕ್ಕ ಹಾಕೊಳ್ಳೋಕೆ ಹೋದರೆ ಒಂದು 90,000 to 1 lakh members ಈ ಒಂದು ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ ಸೂತ್ರಗಳ ಮೂಲಕನೇ ಇಂಗ್ಲೀಷ್ ಅನ್ನೋದನ್ನ ಸೊ ಫಲಾನುಭವಿಗಳಾಗಿದ್ದಾರೆ ಅನ್ನೋದನ್ನ ಈ ಮೂಲಕ ಹೇಳ್ತೀವಿ.
ಇದ್ರ ಬಗ್ಗೆ ಒಂದು ಪುಸ್ತಕ ಏನಾದ್ರು ಬರ್ದಿರ, ಗ್ರಾಮಟಿಕಲ್ ಇಂಗ್ಲೀಷು ಯಾವ ರೀತಿ ಮಾತಾಡುವಂಥದ್ದು, ಆ ಸಿದ್ಧ ಸೂತ್ರಗಳನ್ನೇನೋ ತಾವು ಬರ್ದಿದ್ದೀರಿ?
ಅಫ್ಕೋರ್ಸ್ ಈಗ ನಮ್ಮಲ್ಲಿ ಸೂತ್ರಗಳೇನಿದೆ ಅದನ್ನು ಬುಕ್ ಮಾಡಿದ್ರೆ ಬೇರೆಯವ್ರು ಓದ್ಕೊಳ್ಳೋಕ್ಕಾಗಲ್ಲ. ಯಾವ ರೀತಿ ಅಂದರೆ ಮ್ಯಾಥ್ಸಲ್ಲಿ ಸೂತ್ರಗಳು ಹೆಂಗಿರ್ತವೆ ಸಿಂಟ್ಯಾಕ್ಸ್ ಅಂತ, ಇದರಲ್ಲೂ ಅಷ್ಟೇ. ಫಾರ್ ಎಕ್ಸಾಂಪಲ್ ನಾವು ಹೇಳ್ಬೋದು ಯಾವ ರೀತಿ ಅಂತ ಹೇಳಿದ್ರೆ, She is equal to does plus S plus ತಾಳೆ, she is equal to is plus would plus ತಾಯ್ದಾಳೆ, she is equal to has plus would plus ದಾಳೆ, she is equal to did plus would plus ಲು, she is equal to was plus would plus ತಾಯ್ದ್ಲು. ಈ ರೀತಿ ಸೂತ್ರಗಳು ಹೇಳಿದಾಗ ಆ ಬುಕ್ಕಲ್ಲಿದ್ದಾಗ ನಾವು ಅದನ್ನು ಎಕ್ಸ್ಪ್ಲೇನ್ ಮಾಡೋರು ಒಬ್ರು ಇರಲೇಬೇಕು. ಅದಕ್ಕೋಸ್ಕರನೇ ಒಂದು ವರ್ಷ ಕಲಿಬೇಕಾದ್ರನ್ನ ಬರೀ ಒಂದು ವಾರದಲ್ಲೇ ಕಲ್ಕೊಳ್ಳೋಂಥ ಟ್ಯಾಲೆಂಟ್ ಬರ್ಬೋದು, ಆದರೆ ಗೈಡರ್ ಅಂತ ಇರಬೇಕು. ಅದಕ್ಕೋಸ್ಕರನೇ ಬುಕ್ಸು ಇನ್ನೂ ರಿಲೀಸ್ ಮಾಡಿಲ್ಲ. ಮುಂದಿನ ದಿನಗಳಲ್ಲಿ ಒಂದು ಆ ಮಟ್ಟಕ್ಕೆ ಬರ್ತಾರೆ ಅಂದರೆ ಬುಕ್ಸು ಕೂಡ ರಿಲೀಸ್ ಮಾಡ್ತಾರೆ.
ನೆಕ್ಸ್ಟು ಏನು ಪ್ಲ್ಯಾನ್ಸ್ ಇದೆ ಸರ್ ತಮ್ಮದು? ಪ್ಲ್ಯಾನ್ಸ್ ಏನಿದೆ ಅಂತ ಹೇಳಿ.
ಸರ್, ಆ್ಯಕ್ಚುಲಿ ನಮ್ಮ ಜೀವನನೇ ಇದಕ್ಕೋಸ್ಕರ ಮುಡುಪಾಗಿಟ್ಟಿದ್ವಿ. ಬೇಸಿಂದ ಚಿಕ್ಕ ವಯಸ್ಸಿನಿಂದನೂ ಕೂಡ ಇದರಲ್ಲಿ ಏನೋ ಸಾಧನೆ ಮಾಡಬೇಕು ಅಂತ ಬಂದಿದ್ವಿ. ನಮಗೊಂದು ತೃಪ್ತಿ ಇದೆ, ನಮಗೊಂದು ತೃಪ್ತಿ ಇದೆ. ಸೊ ಇಷ್ಟೆಲ್ಲ ಮಾಡ್ಕೊಂಬಂದಿದ್ದೀವಿ ಅಂತ. ಈಗ ಇನ್ನು ಮುಂದಿನ ದಿನಗಳಲ್ಲಿ ಯಾರೆಲ್ಲ ಕೂಡ ನಮ್ಮನ್ನು ನಂಬಿ ಸೊ ನಮ್ಮ ಜೊತೆಲಿ ಬಂದಿದ್ರು ಅವ್ರಿಗೆಲ್ಲ ಕೂಡ ಒಳ್ಳೆ ಭವಿಷ್ಯ ಕೊಡೋದ್ರ ಬಗ್ಗೆ ಒಂದು ಹೊಸ ವಿಧಾನಗಳನ್ನ ತೊಗೊಂಬರ್ಬೇಕು. ಎಲ್ಲ ಕಡೆ ಟ್ಯುಟೋರಿಯಲ್ಸ್ನ ಸ್ಟಾರ್ಟ್ ಮಾಡಬೇಕು, ಜನಕ್ಕೆ ಹತ್ರ ಆಗೋ ರೀತಿಲಿ ಟ್ಯುಟೋರಿಯಲ್ನ ಸ್ಟಾರ್ಟ್ ಮಾಡಬೇಕು. ಇದರಲ್ಲೇ ಟ್ರೈನಿಂಗ್ ಪಡ್ಕೊಂಡಿರೋಂಥ ಯಾರು ಟೀಚರ್ ಟ್ರೈನಿಂಗ್ ಪಡ್ಕೊಂಡಿರೋಂಥವ್ರಿಗೆ ಲೈಫ್ ಟೈಮ್ ಒಂದು ಕೆಲಸ ಸಿಗೋ ಥರ ಮಾಡ್ಕೊಡ್ಬೇಕು. ಪ್ರತಿಯೊಬ್ಬರು ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ ಕಲಿಬೇಕಾದ್ರೆ ಇಲ್ಲಿ ಮಾತ್ರ ಕಲಿಯೋಕ್ಕಾಗೋದು ಅನ್ನೋದನ್ನು ಜಗಜ್ಜಾಹೀರಾಗೋ ರೀತಿ ನಾವು ನಮ್ಮ ಕೆಲಸನ ಮುಂದುವರಿಸ್ಬೇಕು. ಮತ್ತು ನಾವು ಇದೇ ಕೆಲಸ 20 ಇಯರ್ಸಿಂದ ತನು ಮನ ಧನ ಇದ್ರ ಮೇಲೇ ಇನ್ವೆಸ್ಟ್ ಮಾಡಿರೋದ್ರಿಂದ ನಮಗೆ ಒಂದು ಸೊಸೈಟಿನಲ್ಲಿ ಒಂದು ರೆಕಗ್ನೈಸನ್ಸ್ ಸಿಗೋ ಥರ ಏನಾದರೂ ಕೆಲಸಗಳನ್ನ, ಹೊಸ ಹೊಸ ಕೆಲಸಗಳನ್ನ ಮಾಡಬೇಕು ಅನ್ನೋದಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅನ್ನೋದನ್ನ ಹೇಳ್ತೀವಿ.
ಈ ಕೊನೆಯದಾಗಿ ನನ್ನ ಪ್ರಶ್ನೆ ಏನಂದರೆ, ಈ ಫಾರ್ಮುಲಾ ಹುಟ್ಕೊಂಡಿದ್ದು ಹೇಗೆ ಅಂತೇಳಿ.
ಎಸ್ ಸರ್, ಈಗ ಏನಾಗುತ್ತಂದರೆ ಬೇಸಿಕಲಿ ನಮಗೊಂದು ಕ್ಯೂರಿಯಾಸಿಟಿ ಬರಬೇಕು, ಆಸೆ ಬರಬೇಕು, ಇಂಟ್ರೆಸ್ಟ್ ಬರಬೇಕು. ಅದು ಎರಡು ಮೂರು ಬರಬೇಕಾದ್ರೂ ಕೂಡ ಆ ಒಂದು ಇಂಟ್ರೆಸ್ಟ್ ಆಗಲಿ ಆಸೆ ಆಗಲಿ ನಮಗೊಂದು ನೆಸೆಸರಿ ಇದ್ದಾಗ, ಅವಶ್ಯಕತೆ ಇದ್ದಾಗ ಬರುವಂಥದ್ದು. ಯಾವಾಗ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್ ಫೇಲ್ ಆಗಿ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಕೂತ್ಕೊಂಡ್ಬಿಟ್ಟಿದ್ದೆ ನಾನು. ಅದಾದಮೇಲೆ ನಮ್ಮ ಹೆಡ್ ಮಾಸ್ಟ್ರು ವೆಂಕಟೇಶ ಅಂತ ಹೇಳ್ಬಿಟ್ಟು ಕಲ್ಕುಂಟೆ ಅಗ್ರಹಾರ, ಹೊಸಕೋಟೆ ತಾಲೂಕಲ್ಲಿ ಬರುತ್ತೆ. ಸೊ ಕಲ್ಕುಂಟೆ ಅಗ್ರಹಾರದಲ್ಲಿ ಸಿಕ್ಸ್ತ್ ಸ್ಟ್ಯಾಂಡರ್ಡಿಂದ ಕರ್ಕೊಂಬಂದ್ರೆ, ನೀನು ಸೆಕೆಂಡ್ ಇದು ಒಂದು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಫೇಲ್ ಆಗಿದೆ, ಮತ್ತೆ ಅದರಲ್ಲೇ ಕಲಿಬೇಕು ಅಂತ ಕರ್ಕೊಂಬಂದಾಗ ಯಾಕೆ ಅಂತ ನಾನು ಕೇಳಿದಾಗ ಇಂಗ್ಲೀಷಲ್ಲಿ ವೀಕಿದೆಯಾ, ಮತ್ತೆ ಕಲಿಬೇಕು ಅಂತೇಳಿ. ಸೊ ತದನಂತರ ಅಲ್ಲಿ ಹುಟ್ಟಿದಂಥದ್ದು ತಲೆನಲ್ಲಿ ಇಂಗ್ಲೀಷು ನಾನು ಅಷ್ಟು ವೀಕ್ ಇದ್ದೀನ, ಇದನ್ನ ಡೆವಲಪ್ ಮಾಡ್ಕೋಬೇಕು, ಸೊ ಮತ್ತೆ ಪಾಸ್ ಆಗಬೇಕು ಅನ್ನೋಂಥ ಇಂಟೆನ್ಷನ್ ಬಂದಿದ್ದು, ಪಾಸ್ ಆಗಿದ್ದಾಯಿತು. ತದನಂತರ ಈ ಥರ ಕಷ್ಟ ಇನ್ನೊಬ್ರಿಗೆ ಬರಬಾರ್ದು ಅಂತ ಇಂಗ್ಲೀಷ್ನ ಕಲಿಯೋಣ, ಹೊಸ ಹೊಸ ರೀತಿಯಲ್ಲಿ ಕಲಿಯೋಣ, ನಾನೇ ಒಂದು ಸ್ವಲ್ಪ ಕ್ಲಾಸ್ಗೆಲ್ಲ ವಿನ್ನರ್ ಆಗಬೇಕು ಅಂತ ಒಂದು ಇಂಟೆನ್ಷನ್ ಬಂತು. ತದನಂತರ ಅದನ್ನ ಕಲಿತಾ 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 ಹೋಗ್ತಾ ಇತ್ತಂತೆ ಆ ಒಂದು ಸೆಂಟೆನ್ಸ್. ಯಾಕಂದರೆ ನನಗೇನು ಒಬ್ಬರು ಇಬ್ಬರು ಟೀಚರ್ಸ್ ಅಲ್ಲ, ನೂರಾರು ಜನ ನಂಗೆ ಟೀಚರ್ಸ್, ಟ್ಯುಟೋರಿಯಲ್ಸಿಂದ ಹಿಡಿದು ಕ್ಲಾಸಸ್ಸಿಂದ ಹಿಡಿದು ನನಗಂತಾನೆ ಸಪ್ರೇಟಾಗಿ ಕೋಚ್ ಕೊಟ್ಟರು ಅಂತ ನಮಗೆ ನಮ್ಮ ಎಷ್ಟೋ ಕ್ಲಾಸ್ಗಳಲ್ಲಿ ಟೀಚರ್ಸ್ ಇದ್ದಾರೆ. ಸೊ ಎಸ್ಪೆಷಲಿ ನಮ್ಮ ಕೋದಂಡರಾಮಯ್ಯ ಸರ್ ಅವರು is a legend ಇಂಗ್ಲೀಷಲ್ಲಿ, ಮತ್ತು ರಾಮಕೃಷ್ಣಪ್ಪ ಸರ್ ಅವರು, ಅವ್ರಿಗೆಲ್ಲ ಫೇವ್ರೆಟ್ ಸ್ಟೂಡೆಂಟ್ ನಾವು. ಸೊ ಮಿಡ್ಲ್ ಸ್ಕೂಲ್ ಹೈಸ್ಕೂಲಿಂದ ಸಪ್ರೇಟಾಗಿ ನನಗೋಸ್ಕರನೇ ಸ್ಪೆಷಲ್ ಆಗಿ ಎಸ್ಪೆಷಲಿ ನಮ್ಮ ರಿಲೇಟಿವ್ಸು ಸಮೇತ ನಮಗೆ ಕೋಚ್ ಕೊಟ್ಟಿದ್ದಾರೆ. ಸೊ ದಾಸಪ್ಪ ಅಂತ ಇದ್ರು ಸೆಕೆಂಡ್ PUCಯಲ್ಲಿ ನಮಗೆ ಕ್ಲಾಸ್ ಮಾಡೋ ಕೊಡೋರು. ಅಲ್ಲಿಂದ ಅವರ ಒಂದು ಸಿದ್ಧಾಂತ, ಅವ್ರು ಕೊಡುವಂಥ ರೀತಿನೆಲ್ಲ ನೋಡಿ ಅದನ್ನೆಲ್ಲ ಏನಾದರೂ ಮಾಡಿ ಒಂದು ಹೊಸ ವಿಧಾನ ಕಂಡುಹಿಡಿಬೇಕು ಅಂತ ಮಾಡಿಕೊಂಡು ದಿನಕ್ಕೆ ಒಂದು 17-18 ಅವರು ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಇದ್ವಿ ನಾವು. ಹಾಸ್ಟೆಲ್ಸಲ್ಲಿ ಇರಬೇಕಾದ್ರೆ ಎಲ್ರಿಗೂ ಗೊತ್ತು, ಆ ಟೈಮಲ್ಲಿ ಇದ್ದಂಥವ್ರಿಗೆ 24x7 ನಾನು ಅದ್ರ ಬಗ್ಗೆನೇ ಫೋಕಸ್ ಮಾಡ್ತಾ ಇದ್ದೆ. ಹಂಗಾಗಿ ನಾವು ಕಾಲೇಜ್ಗೆ ಹೋಗ್ಬೇಕಾದ್ರೇ PUCಗೆ, SLCಗೆ ಅವ್ರಿಗೆಲ್ಲ ಟ್ಯೂಷನ್ ಮಾಡ್ತಾ ಇದ್ವಿ. ಅದರಿಂದ ಎಷ್ಟೋ ಜನ ಒಂದು ಒಳ್ಳೆ ಸ್ಕೋರ್ ತಗೊಂಡು ಲೈಫಲ್ಲಿ ಸಕ್ಸಸ್ ಆಗಿರೋಂಥವ್ರು ಈಗ ಸಿಗ್ತಾರೆ. ಎಲ್ಲಾದರೂ ಒಳ್ಳೆ ಜಾಬ್ಗಳಲ್ಲಿ ಇರುವಂಥವ್ರು, ಒಳ್ಳೆ ಅಫಿಷಿಯಲ್ಸ್ ಇರುವಂಥವ್ರು, ಸರ್ ನಿಮ್ಮ ಸ್ಟೂಡೆಂಟು, ನಾವು 2004ರಲ್ಲಿ ನಿಮ್ಮ ಸ್ಟೂಡೆಂಟು, 2002ನಲ್ಲಿ ನಿಮ್ಮ ಸ್ಟೂಡೆಂಟು ಅಂತ ಹೇಳ್ತಾರಲ್ಲ, ಅದು ನಾವು ಇಲ್ಲಿವರೆಗೂ ನಮ್ಮನ್ನು ಬೂಸ್ಟರ್ ಆಗಿ ನಮ್ಮನ್ನು ಇಲ್ಲಿವರೆಗೂ ಕರ್ಕೊಂಬಂದಿದೆ ಅನ್ನೋದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
Yes sir, thank you sir. ಇದಿಷ್ಟು ಡಾಕ್ಟರ್ PG ಗಿರಿಯವರ ಒಂದು ಸಾಧನೆ. ಈ ಒಂದು ಗ್ರಾಮೆಟಿಕಲ್ ಇಂಗ್ಲೀಷನ್ನು ಎಲ್ಲರೂ ಕೂಡ ಕಲಿಸ್ಬೇಕು, ಸಾಮಾನ್ಯ ವ್ಯಕ್ತಿ ಕೂಡ ಇಂಗ್ಲೀಷನ್ನು ಸುಲಭವಾಗಿ ಮಾತಾಡಬೇಕು ಅನ್ನೋದು ಅವರ ಮೋಟೋ. ಹಾಗಾಗಿ ಇಡೀ ಕರ್ನಾಟಕದಾದ್ಯಂತ ಗ್ರಾಮೀಣ ಭಾಗದಲ್ಲಿ ಬಡ ವಿದ್ಯಾರ್ಥಿಗಳು, ಅದರಲ್ಲೂ ಕೂಡ ವಿಶೇಷವಾಗಿ ಕನ್ನಡದಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಇಂಗ್ಲೀಷನ್ನು ಕಲಿಸಬೇಕು ಅನ್ನೋದು ಅವರ ಒಂದು ಉದ್ದೇಶ. ಹಾಗಾಗಿ ಅವರ ಉದ್ದೇಶ ಸಕಾರವಾಗಲಿ, ಎಲ್ಲರೂ ಕೂಡ ಇಂಗ್ಲೀಷ್ ಸುಲಭವಾಗಿ ಕಲೀಲಿಕ್ಕೆ ಒಂದು ಅವಕಾಶ ಸಿಗಲಿ ಅಂತೇಳಿ ನಾವು ಕೂಡ ಕೇಳ್ಕೊತೀವಿ. Sir, thank you sir.
Thank you sir.
ಇದಿಷ್ಟು PG ಗಿರಿ ಅವರ ಜೊತೆಗಿನ ಮಾತುಕತೆ. ಮತ್ತೊಬ್ಬ ಅತಿಥಿಯ ಜೊತೆಗೆ ನಾನು ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ one Kannada news.